Cream bun Maruti Suzuki Zen ಹೇಳಿ sir detail.
Super sir. Cream bun Maruti Suzuki Zen, nice sir.
ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಕೇಳುವಂಥದ್ದು ಅದು ವಿಂಟೇಜ್ ಕಲೆಕ್ಷನ್ಗೆ ಆಗ್ಬಿಡುತ್ತೆ ಇದೆಲ್ಲ.
ಹೌದು ಹೌದು. ಮಾಡಲ್ ಈ ಗಾಡಿಗೂ ಅಷ್ಟೇ, ಬರೀ ಮೇಲ್ಗಡೆ 9 lakhs ಮೇಲೆ 65,000 ಇದೆಯಲ್ಲ, ಅದು ಡೌನ್ ಪೇಮೆಂಟ್ ಕೊಡಿ.
ಹ್ಮ್
ನಿಮಗೆ 90,000ಗೆ FC insurance running ಇರೋದು ಗಾಡಿ, ಸಕ್ಕತ್ತಾಗಿದೆ ಗಾಡಿ, running performance neat class sir.
ಹ್ಮ್ hmm
ಬರೀ 50,000 ಕೊಡಿ ಸರ್ ಹೇಳ್ಬೋದು.
ಹ್ಮ್
ಈ ಗಾಡಿ ನಾನು ಹೇಳ್ತಾ ಇರೋ ಪ್ರೈಸೇ ಬೇರೆ, ಬಟ್ ದಸರಾ ಆಫರು ಬರೀ 5 ಲಕ್ಷ ಕೊಡ್ತೀನಿ. ಫೋರ್ಡ್ ಎಂಡವರ್ನ ತಗೊಳ್ಳಿ ಸರ್. ಸೊನ್ನಿದೆ ಸರ್, ಈಗ ದಸರಾ ಆಫರ್ಸ್ ಕೊಡ್ತೀನಿ ಸರ್, ಬರೀ 5,90,000 ಕೊಟ್ಬಿಡ್ತೀನಿ ಸರ್.
ಹ್ಮ್
ಡೌನ್ ಪೇಮೆಂಟ್ ಮಾತ್ರ ಹೇಳ್ತಾ ಇದ್ದೀನಿ ಅಂದ್ರೆ, ಫಸ್ಟ್ ಎಲ್ಲ ಬಂದು ಡೌನ್ ಪೇಮೆಂಟ್ ಜಾಸ್ತಿ ಮಾಡ್ಬೇಕಾಯ್ತು, ಇವಾಗ ನಾನು ಗಾಡಿ ರೇಟೇ ಕಡಿಮೆ ಮಾಡಿದೀನಿ, ಹಂಗಾಗಿ ನೀವು ಡೌನ್ ಪೇಮೆಂಟ್ ಕಡಿಮೆ ಮಾಡಿ 5,95,000 ಕೊಡಿ ಸರ್, ಸಾಕು.
ಓಕೆ. ಹ್ಮ್
40,000 ಕೊಡಿ, ಗಾಡಿ ತಗೊಳ್ಳಿ.
ಓಕೆ. ಸೊ ನೋಡಿ ಕ್ವಾಲಿಸು, ಅದು ಕೂಡ low budget family vehicle.
With sun roof ಇದೆ sir, with sun roof ಇದೆ.
Okay, with sun roof Alto. ಓಕೆ, ಅದು ಕೂಡ ಖರ್ಚಿಲ್ದೇ ಇರೋಂಥದ್ದು, ಎಲ್ಲಾನು ಕೂಡ ಖರ್ಚು ಮಾಡಿರೋಂಥದ್ದು.
ಹೌದು ಮಾಡಿ 60,000 ಇಲ್ಲ ಅಂದ್ರೆ 70,000 ಡೌನ್ ಪೇಮೆಂಟ್ ಕೊಡಿ. ನಾನು ನಿಮಗೆ 5.5 ಲಕ್ಷ ಕೊಡ್ತೀನಿ. ಈ ಗಾಡಿಗೂ ಅಷ್ಟೇ 50,000ನೋ ಇಲ್ಲ 70,000ನೋ ಅಷ್ಟು ಕೊಡಿ ಸಾಕು. ಲಕ್ಸುರಿಯಾಗಿ ಆಡಿಯಲ್ಲಿ ಹೋಗ್ಬೇಕಾ, ಬರೀ 9 ಲಕ್ಷ ಕೊಡಿ ಸಾಕು.
ಹ್ಮ್
ಚಾರ್ಜಸ್ ಫ್ರೀ, ಆಫೀಸ್ ಕಮಿಷನ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಏನ್ ಮಾತಾಡಿದ್ರೆ ಅದು ಮಾತ್ರ ಸೆಟಲ್ಮೆಂಟ್ ಮಾಡಿ ಗಾಡಿ ತಗೊಂಡೋಗಿ. ವಿತ್ 6 ತಿಂಗಳು ಇಂಜಿನ್ ಗೇರ್ ಬಾಕ್ಸ್ ಮಾತ್ರ 6 ಮಂತ್ ವಾರಂಟಿ ಗ್ಯಾರಂಟಿ ಕೊಡ್ತೀನಿ. 70,000 ಡೌನ್ ಪೇಮೆಂಟ್ ಕೊಡಿ, ಮಿಕ್ಕದೆಲ್ಲ ಲೋನ್ ಮಾಡ್ಕೊಡ್ತೀನಿ ಸರ್. ಕೊಡ್ತಾ ಇದ್ದೀನಿ ಬರೀ 5,75,000 ಕೊಡಿ, 9,90,000 ಕೊಡ್ತೀನಿ. ಈ ಗಾಡಿಗೂ ಅಷ್ಟೇ 1 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಕೊಡಿ, 35,000 ಕೊಡ್ತೀನಿ. ಈ ಗಾಡಿಗೂ ಅಷ್ಟೇ 70ಯಿಂದ 1 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಕೊಡಿ, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ. 1 ಲಕ್ಷ ಡೌನ್ ಪೇಮೆಂಟ್ ಕೊಡಿ, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ, ನಾನೇ ಲೋನ್ ಮಾಡ್ಕೊಡ್ತೀನಿ.
1 ಲಕ್ಷ ಡೌನ್ ಪೇಮೆಂಟು.
1 ಲಕ್ಷ 2023 ಸಿಂಗಲ್ ಓನರ್ ಗಾಡಿ.
ಓಕೆ, ಸೂರ್ಯ ಚಾವಣಿ ಅಂದರೆ ಸನ್ ರೂಫ್ ಇರುವಂಥ ಗಾಡಿ.
ಇದು ಕನ್ವರ್ಟೆಡ್ ಗಾಡಿ ಅಲ್ಲ ಇದು.
ಹ್ಮ್
4.5 ಲಕ್ಷ ಕೊಡ್ತೀನಿ.
ಬಜೆಟ್ ಕಾರ್ಗಳನ್ನ ನೀವೇನಾದರೂ ಹುಡುಕ್ತಾ ಇದ್ರೆ ಬಜೆಟ್ ಕಾರ್ಸಿಗೆ ಬರಲೇಬೇಕಾಗತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ನಾನಿವತ್ತು ಬಜೆಟ್ ಕಾರ್ಸಿಗೆ ಬಂದಿದ್ದೀನಿ ಸರ್. ದಸರಾ ಬಂತು ಸರ್, ಆಯುಧ ಪೂಜೆ ಬರ್ತಾ ಇದೆ,
ನಮಸ್ತೆ ಸರ್. ಹೌದು ಸರ್. ಸರ್ ಸ್ಪೆಷಲ್ ಆಫರ್ ಕೊಡ್ತಾ ಇದ್ದೀನಿ ದಸರಾ ಆಫರ್ಗೆ.
ಸ್ಪೆಷಲ್ ಆಫರು.
ಸ್ಪೆಷಲ್ ಆಫರ್ ಬರೀ 50,000 ಇಲ್ಲಾಂದ್ರೆ 1 ಲಕ್ಷ ತಗೊಂಡ್ ಬನ್ನಿ, ಡೌನ್ ಪೇಮೆಂಟ್ ಇದು, ಓಕೆನಾ?
ಹಾಂ ಹಾಂ ಹ್ಞೂ
50 ಲಕ್ಷ ರೂಪಾಯಿ ಡೌನ್, ಸಾರಿ 50,000 ರೂಪಾಯಿ ಡೌನ್ ಪೇಮೆಂಟ್ ಕೊಡಿ, ಇಲ್ಲ ಅಂದ್ರೆ 1 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಕೊಡಿ, ಮಿಕ್ಕಿದ ಎಲ್ಲಾನು ಲೋನ್ ಮಾಡ್ಕೊಡ್ತೀನಿ.
ಆಲ್ ಓವರ್ ಕರ್ನಾಟಕ ಲೋನ್ ಆಗುತ್ತೆ.
ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾರಿರಿ, ನಿಮ್ಗೆ ಜಸ್ಟ್ 50,000 ತಗೊಂಡ್ ಬನ್ನಿ, ಮಿಕ್ಕಿದ್ದೆಲ್ಲ ಲೋನ್ ಮಾಡಿ ಕೊಡ್ತೀನಿ ಸರ್.
ಹ್ಞೂ ಎಷ್ಟಿದೆ ಸರ್ ಕಾರ್ಗಳು ಇವತ್ತು?
ಇವತ್ತು ಒಂದು 45 ಕಾರ್ ಇದೆ
ಓಕೆ, ಯಾವ ಮಾಡಲಿಂದ ಲೋನ್ ಆಗುತ್ತೆ ಸರ್?
ಸರ್. 2014 ಮಾಡಲಿಂದ ಲೋನ್ ಸ್ಟಾರ್ಟ್ ಆಗುತ್ತೆ ಪೆಟ್ರೋಲ್ ಗಾಡಿಗೆ, 2015 ಇಂದ ಡೀಸೆಲ್ ಗಾಡಿಗೆ ಸ್ಟಾರ್ಟ್ ಆಗುತ್ತೆ.
ಆಲ್ ಓವರ್ ಕರ್ನಾಟಕ ಲೋನ್ ಇರುತ್ತೆ.
ಹೌದು, ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾರಿರಿ, ಜಸ್ಟ್ 50,000 ತಗೊಂಡ್ ಬನ್ನಿ, ಮಿಕ್ಕಿದ್ದೆಲ್ಲ ಲೋನ್ ಮಾಡಿ ಕೊಡ್ತೀನಿ.
ಓಕೆ, ಸೊ ನೀವು ನೋಡ್ತಾ ಬೋದು ಇಲ್ಲಿ ಯಾವ್ದು ಸಿಗುತ್ತೆ ಅಂದರೆ ನಿಮಗೆ ಹ್ಯಾಚ್ ಬ್ಯಾಕ್ ಬೇಕಾ ಸಿಗುತ್ತೆ, ಸೆಡನ್ ಬೇಕಾ ಸಿಗುತ್ತೆ, ಇಲ್ಲ SUV, XUV ಇಲ್ಲ 7 ಸೀಟರ್ ಹುಡುಕ್ತಾ ಇದ್ರೆ ಪ್ರತಿಯೊಂದು ಕೂಡ ಸಿಗುತ್ತೆ.
ಹಾ
ಆಲ್ ಓವರ್ ಕರ್ನಾಟಕ ಲೋನು ಕೂಡ ಆಗುತ್ತೆ. ಸೊ ನಾನು ನಿಮ್ಗೆ ಇವತ್ತಿನ ವೀಡಿಯೋದಲ್ಲಿ ಇರೋ ಹತ್ರ ಏನೇನು ಕಾರ್ಗಳಿರುತ್ತೆ, ಏನು ಬಜೆಟಿಂದ ಸ್ಟಾರ್ಟ್ ಆಗುತ್ತೆ, ಡೌನ್ ಪೇಮೆಂಟ್ ಎಷ್ಟಿರುತ್ತೆ, ಹೀಗೆ ಪ್ರತಿಯೊಂದು ಡೀಟೇಲ್ಸ್ ಕೂಡ ನಾವು ತಿಳಿಸ್ಕೊಡ್ತೀವಿ. ಕೆಲವೊಂದ್ಸಲ ಏನಾಗುತ್ತೆ, ವೀಡಿಯೋ ಮಾಡುವಂಥ ಒಂದು ರಭಸದಲ್ಲಿ ಕೆಲವೊಂದು ಡೀಟೇಲ್ಗಳು ಮಿಸ್ ಆಗುತ್ತೆ. ಸೊ ಆ ಥರ ಏನಾದರೂ ಮಿಸ್ ಔಟ್ ಆದರೆ ಸೊ ದಯವಿಟ್ಟು ಕ್ಷಮೆ ಇರಲಿ. ವಿಡಿಯೋ ಮೇಲೆ ಇವರ ಒಂದು ನಂಬರ್ ಇರುತ್ತೆ, ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ ವಿತ್ ಗೂಗಲ್ ಮ್ಯಾಪ್ ಲೊಕೇಶನ್ ಜೊತೆ ಇವರ ಒಂದು ಕಂಪ್ಲೀಟ್ ಅಡ್ರೆಸ್ ಕೂಡ ಮೆನ್ಷನ್ ಮಾಡಿರ್ತೀವಿ.
ಹೌದು ಹೌದು
ಇಲ್ಲ ನೀವು ಗೂಗಲಲ್ಲಿ ಹೋಗ್ಬಿಟ್ಟು Budget Cars Horamavu ಅಂತ ಹೊಡೆದ್ರೆ ಸಾಕು, ಇಲ್ಲ Kalkere ರೋಡ್ ಅಂತ ಹೊಡೆದ್ರೆ ಸಾಕು. ಸೊ ಇಲ್ಲಿಂದ ಅಡ್ರೆಸ್ ಬರುತ್ತೆ.
ಕ್ಲೀನಾಗಿ ಬರುತ್ತೆ.
ಓಕೆ, ಎಲ್ಲಿಂದ ಸ್ಟಾರ್ಟ್?
ಬನ್ರಿ ಜನರೇ, ಯಾಕಂದ್ರೆ ರೇಟ್ಗಳನ್ನ ತುಂಬಾ ತುಂಬಾ ಕಡಿಮೆ ಮಾಡಿದ್ದೀನಿ. ಈ ಆಫರ್ನ ಮಿಸ್ ಮಾಡಕ್ ಹೋಗ್ಬೇಡಿ. ಇದು ದಸರಾ ಆಫರು, ಒಂದ್ ತಿಂಗಳು ಈ ಆಫರ್ ಇರುತ್ತೆ.
ಓಕೆ
ಒಳ್ಳೆ ಗಾಡಿಗಳು ಪ್ಲಸ್ 6 ತಿಂಗಳು ವಾರಂಟಿ ಗ್ಯಾರಂಟಿ ಕೊಡ್ತೀನಿ. ಯಾವುದೇ ತರ ಇಲ್ಲಿ ಕಮಿಷನ್ಸ್ ಇಲ್ಲ. 100% ಒರಿಜಿನಲ್ ಗಾಡಿ ಅಂತ ಬೈ ರೈಟಿಂಗ್ ಅಲ್ಲಿ ಕೊಡ್ತಾ ಇದೀವಿ. ಈ ಆಫರ್ನ ಮಿಸ್ ಮಾಡ್ಕೋಕ್ ಹೋಗ್ಬೇಡಿ.
ಓಕೆ
ದಯವಿಟ್ಟು ಬನ್ನಿ, ಒಳ್ಳೆ ಚಾನ್ಸ್ ಅಲ್ಲಿ ಸಿಗ್ತಾ ಇರೋದು ಗಾಡಿನ ತಗೊಳ್ಳಿ, ಲೈಫ್ನ ಎಂಜಾಯ್ ಮಾಡಿ.
ಓಕೆ ಸರ್, ಈಗ ಎಲ್ಲಿಂದ ಸ್ಟಾರ್ಟ್ ಮಾಡೋಣ ಸರ್?
ಬನ್ನಿ, ಇಲ್ಲಿಂದಾನೇ ಸ್ಟಾರ್ಟ್ ಮಾಡಿ ಸರ್.
ಹೇಳಿ sir. Maruti Suzuki Brezza KA 21.
Sir, ಇದು 2017 ಮಾಡಲ್ಲು, ಸೆಕೆಂಡ್ ಓನರು, ZDI, ಬರೀ 52,000 ಗಾಡಿ ಓಡಿದೆ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಗಾಡಿ ತುಂಬಾ ತುಂಬಾ ಚೆನ್ನಾಗಿದೆ. ಬರೀ 7,40,000 ಕೊಡ್ತೀನಿ ಸರ್.
7,40,000.
7,40,000 ಕೊಡ್ತೀನಿ.
ಹ್ಞೂ
17 ಮಾಡಲ್ ZDI. ಈ ಗಾಡಿಗೆ ಜಸ್ಟ್ 70,000 ಡೌನ್ ಪೇಮೆಂಟ್ ಕೊಡಿ, ಮಿಕ್ಕದೆಲ್ಲ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ ಓಕೆ.
ಗಾಡಿ ಎಕ್ಸ್ಟ್ರಾ ಕ್ಲಾಸ್ ಇದೆ, ನೀವು ಯಾವ್ದು ಮೈನಸ್ ಹೇಳಂಗಿಲ್ಲ. AC, power steering, power windows, air bag, ABS, inbuilt system, mag wheel ಎಲ್ಲ ಬರುತ್ತೆ. ZDI top end ಮಾಡಲಿದು, ಲೋ ರಿಬೆಂಡ್ ಓಡಿದೆ, ಪ್ಲಸ್ ಮೈಲೇಜು ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ
ಈ ಗಾಡಿ ಮಿಸ್ ಮಾಡಕ್ ಹೋಗ್ಬೇಡಿ. ಬರೀ 70,000 ತಗೊಂಡ್ ಬನ್ನಿ, ಮಿಕ್ಕಿದ್ದೆಲ್ಲ ಲೋನ್ ಮಾಡ್ಕೊಡ್ತೀನಿ.
ಓಕೆ, 70,000 ಡೌನ್ ಪೇಮೆಂಟಲ್ಲಿ ನಿಮಗೆ brezza ಸಿಗುತ್ತೆ.
ಹೌದು Sir, ಇದು 2014 model, second owner.
So next sir, i20. Okay.
ಓಕೆನಾ?
ಹ್ಞೂ
i20 sports diesel variant. ಜಾಸ್ತಿ ಜನ ಲಾಸ್ಟ್ ವಿಡಿಯೋದಲ್ಲಿ ಕೇಳಿದ್ರು ನನಗೆ i20 sports ಬೇಕು, ಡೀಸೆಲ್ ಬೇಕಂತ.
ಹ್ಞೂ ಹ್ಞೂ
ಬಂದಿದೆ, ಚೆನ್ನಾಗಿದೆ ಗಾಡಿ. ಈ ಗಾಡಿ ಬಂದು ಹೇಳ್ತಾ ಇರೋ ಪ್ರೈಸೇ ಬೇರೆ, ಬಟ್ ನಾನು ನಿಮಗೆ 5,35,000 ಕೊಡ್ತೀನಿ. ಈ ಗಾಡಿಗೂ ಅಷ್ಟೇ 70ಯಿಂದ 1 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಕೊಡಿ, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ.
ಓಕೆ, ಎರಡೂ ಕೂಡ ಡೀಸೆಲೇ, 18-20+ ಮೈಲೇಜ್ ಬರುವಂಥ ಗಾಡಿ, ಮೇಂಟೆನೆನ್ಸು ಕೂಡ ಕಡಿಮೆನೇ ಇರುತ್ತೆ. ಸೊ ಯಾರಾದರೂ ಎರಡು ಗಾಡಿ ಕೂಡ ಹುಡುಕ್ತಾ ಇದ್ರೆ ಸೊ ಎರಡೂ ಕೂಡ ಇರುತ್ತೆ. ಲಾಸ್ಟ್ ಟೈಮ್ ಡೀಸೆಲ್ ಇರಲಿಲ್ಲ, ಆ್ಯಕ್ಚುಲಿ ಪೆಟ್ರೋಲ್ ಇತ್ತು, ಬಟ್ ಈ ಸಲ ಡೀಸೆಲ್ ಇದೆ.
ಹೌದು
So next sir, Bolero sir, ಎಲ್ಲರೂ ಕೇಳುವಂಥ ಗಾಡಿ, family vehicles.
ಸರ್, ಇದು 2023 ಮಾಡಲ್.
ಹಾಂ ಹಾಂ
2023 ಮಾಡಲ್ಲು, ಗಾಡಿ mint condition sir, brush touch up ಆಗಿಲ್ಲ ಗಾಡಿ.
okay. ಹ್ಞೂ
ಎಕ್ಸ್ಟ್ರಾ ಫಿಟ್ಟಿಂಗ್ ಬಂದು ಜಾಸ್ತಿ ಇದೆ ಗಾಡಿಯಲ್ಲಿ. ಓಕೆನಾ? ಫ್ಲೋರ್ ಮ್ಯಾಟು, ಶೀಟ್ ಕವರ್ಸ್ ಎಲ್ಲ ತುಂಬಾ ಅಂದ್ರೆ ಕ್ವಾಲಿಟಿಯಾಗಿ ಹಾಕಿದ್ದಾರೆ. ಪರ್ಫಾರ್ಮೆನ್ಸ್ ಎಕ್ಸ್ಟ್ರಾ ಕ್ಲಾಸು. ಇದು B6 engine ಇದು.
ಹ್ಞೂ ಹ್ಞೂ
ಓಕೆನಾ? ಗಾಡಿ ತುಂಬಾ ಚೆನ್ನಾಗಿದೆ. ಈ ಗಾಡಿ ಬಂದು 9.5 ಲಕ್ಷ ಕೊಡ್ತೀನಿ.
ಹ್ಞೂ
1 ಲಕ್ಷ ಡೌನ್ ಪೇಮೆಂಟ್ ಕೊಡಿ, ಮಿಕ್ಕಿದ್ದೆಲ್ಲ ಲೋನ್ ಮಾಡ್ಕೊಡ್ತೀನಿ. ನಾನೇ ಲೋನ್ ಮಾಡ್ಕೊಡ್ತೀನಿ.
1 ಲಕ್ಷ ಡೌನ್ payment.
1 lakh, 2023 single owner ಗಾಡಿ.
Okay, single owner.
ಹೌದು,
ಸೊ ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಕಂಡೀಷನ್ ಇರುತ್ತೆ. ಎಲ್ಲರೂ ಕೂಡ ಸರ್ ಬೊಲೆರೋ ಬೇಕು, ಬೊಲೆರೋ ಬೇಕು ಅಂತ ಇರ್ತೀರಾ. ಸೊ ಎಲ್ಲ ಬೊಲೆರೋ ಬೇಕು ಅಂತ ಹುಡುಕ್ತಿರೋರಿಗೆ ಖಂಡಿತವಾಗಿ ಇದನ್ನು ಕೂಡ ಪ್ರಿಫರ್ ಮಾಡ್ಬೋದು.
2022 model, single owner, SUV ಅಲ್ಲಿ ಬೆಸ್ಟ್ ಗಾಡಿ ಅಂತಾನೆ ಹೇಳ್ಬೋದು ಈ ಗಾಡಿಗೆ.
ಹ್ಞೂ ಹ್ಞೂ
ಯಾಕಂದ್ರೆ 22 ಮೈಲೇಜ್ ಬರುತ್ತೆ. ಈ ಗಾಡಿ ಸಿಂಗಲ್ ಓನರ್ ಗಾಡಿ, ಒರಿಜಿನಲ್ ಪೇಂಟ್ ಅಲ್ಲಿ ಇದೆ ಗಾಡಿ, ಬ್ರಷ್ ಟಚ್ ಅಪ್ ಆಗಿಲ್ಲ, ವಿತ್ ಸನ್ ರೂಫ್ ಗಾಡಿ ಇದೆ.
ಓಕೆ
ಸೊ ಈ ಗಾಡಿ ಬಂದು ನಾನು ನಿಮಗೆ 10.5 ಲಕ್ಷ ಕೊಡ್ತೀನಿ. 2022, ಬರೀ 1 ಲಕ್ಷ ರೂಪಾಯಿ ಕೊಡಿ, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ.
ಸ್ಟೆಪ್ನಿ ಅನ್ಯೂಸ್ಡ್ ಗಾಡಿ ಇದು.
ಸ್ಟೆಪ್ನಿ ಅನ್ಯೂಸ್ಡ್ ಇರುತ್ತೆ.
Stepney unused, single owner, 2022 ಮಾಡಲು, 10.5 ಲಕ್ಷ ಕೊಡ್ತೀನಿ ಸರ್.
ಓಕೆ, ಸೂರ್ಯ ಚಾವಣಿ ಅಂದರೆ ಸನ್ ರೂಫ್ ಇರುವಂಥ ಗಾಡಿ. ಸೊ ಏರ್ ಬ್ಯಾಗ್, ABS ಇವೆಲ್ಲನೂ ಕೂಡ ಕಾಮನ್ ಆಗಿರುತ್ತೆ. ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. ಸೊ ಯಾರಾದರೂ XUVನ ಹುಡುಕ್ತಾ ಇದ್ರೆ ಖಂಡಿತವಾಗಿ ಇದನ್ನು ಕೂಡ ಪ್ರಿಫರ್ ಮಾಡ್ಬೋದು. ಒಳ್ಳೆ ಗ್ರೌಂಡ್ ಕ್ಲಿಯರೆನ್ಸ್ ಇರುವಂಥ ಗಾಡಿ. Okay, next sir.
ಹೌದು, ಬನ್ನಿ ಸರ್.
ಓಕೆ, ಲೋ ಬಜೆಟಲ್ಲಿ ಬೇಕು, ಒಳ್ಳೆ ಮೈಲೇಜ್ ಗಾಡಿ ಬೇಕು, ಯೂಸರ್ ಫ್ರೆಂಡ್ಲಿ ಇರಬೇಕು ಅಂದರೆ ಆಲ್ಟೋ ತಗೊಳ್ಳೇಬೇಕು.
ತಗೊಳ್ಳೇಬೇಕು ಸರ್.
ಹೇಳಿ sir detail.
Sir, 2012 second owner, Alto K10 black colour, ಎಲ್ಲ ಸರ್ವಿಸ್ ಶೋರೂಮ್ ಸರ್ವಿಸ್ ಆಗಿದೆ.
Okay ಓಕೆ
ಗಾಡಿ ಒರಿಜಿನಲ್ ಗಾಡಿ ಇದೆ. ಬರೀ 2.5 ಲಕ್ಷ ಕೊಡಿ.
2.5 ಲಕ್ಷಕ್ಕೆ.
2.5 ಲಕ್ಷಕ್ಕೆ ವಿತ್ ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ. ಇನ್ನೊಂದು ಸ್ನೇಹಿತರೆ, ನಮ್ಮ ಹತ್ರ RTO charges free, office commission ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಏನ್ ಮಾತಾಡಿದ್ರೆ ಅದು ಮಾತ್ರ ಸೆಟಲ್ಮೆಂಟ್ ಮಾಡಿ ಗಾಡಿ ತಗೊಂಡೋಗಿ ವಿತ್ 6 ತಿಂಗಳು ಇಂಜಿನ್ ಗೇರ್ ಬಾಕ್ಸ್ ಮಾತ್ರ 6 ಮಂತ್ ವಾರಂಟಿ ಗ್ಯಾರಂಟಿ ಕೊಡ್ತೀನಿ. ಈ ಗಾಡಿನ 2012 2.5 ಲಕ್ಷ ಕೊಡ್ತೀನಿ, ಬನ್ನಿ ಸರ್, ವಿತ್ ಟ್ರಾನ್ಸ್ಫರ್.
ಓಕೆ, 2.5 ಲಕ್ಷಕ್ಕೆ.
2.5 ಲಕ್ಷಕ್ಕೆ.
Okay, Skoda Kushaq sir.
Sir, 2022 model Skoda Octavia ಇದು.
Okay.
22 model, single owner, petrol ಗಾಡಿ.
ಹ್ಞೂ ಹ್ಞೂ
ಗಾಡಿ ಎಕ್ಸ್ಟ್ರಾ ಕ್ಲಾಸ್.
ಓಕೆ,
9,65,000 ಕೊಡ್ತೀನಿ.
9,65,000.
9,65,000ಗೆ 22 ಮಾಡಲ್. ಈ ಗಾಡಿಗೂ ಅಷ್ಟೇ, ಬರೀ ಮೇಲ್ಗಡೆ 9 ಲ್ಯಾಕ್ಸ್ ಮೇಲೆ 65,000 ಇದೆಯಲ್ಲ, ಅದು ಡೌನ್ ಪೇಮೆಂಟ್ ಕೊಡಿ.
ಹ್ಞೂ
9 ಲಕ್ಷ ರೂಪಾಯಿ ಲೋನ್ ಮಾಡ್ಕೊಡ್ತೀನಿ ಇದಕ್ಕೆ.
65,000 ಡೌನ್ ಪೇಮೆಂಟಲ್ಲಿ.
ಬರೀ 65,000 ಕೊಡಿ ಸರ್. 22 ಮಾಡಲು ಕುಶಾಕ್ ತಗೊಳ್ಳಿ. ಹೈ ಡಿಮ್ಯಾಂಡ್, ಕುಶಾಕ್ ಅಂದ್ರೆ ರೋಡಲ್ಲಿ ಹೈ ಡಿಮ್ಯಾಂಡ್ ಇದೆ. ಈ ಗಾಡಿ 22 ಮಾಡಲು, ಬರೀ 65,000 ಕೊಡಿ, ಮಿಕ್ಕಿದೆಲ್ಲ ಲೋನ್ ಮಾಡಿ ಕೊಡ್ತೀನಿ.
ಹೌದು.
9 ಲಕ್ಷ ರೂಪಾಯಿ ಲೋನ್ ಆಗುತ್ತೆ.
ಓಕೆ
ಫೈನಲ್ ರೇಟ್ ಇದು 9,65,000 ಕೊಡ್ತೀನಿ.
ಓಕೆ, ಪೆಟ್ರೋಲ್ ಅಲ್ಲ ಸರ್ ಇದು?
Petrol, active, single owner ಗಾಡಿ.
Active, ಸಿಂಗಲ್ ಓನರು.
ಹೌದು.
ಓಕೆ, ಸೊ ನೋಡಿ, ಖುಷಿಯಾಗಿ ಯಾರಾದರೂ ಹುಡುಕ್ತಾ ಇದು ಕೂಡ ಸಿಗುತ್ತೆ. ಯಾಕಂದ್ರೆ ಇದು ತುಂಬ ರೇರ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ನಾನು ಇದಿಷ್ಟು ದಿನ ಏನು ವಿಡಿಯೋ ಮಾಡಿದ್ದೀನಿ ಎಲ್ಲೂ ಕೂಡ ಈ ಸ್ಟಾಕ್ಸ್ ಇರೋದಿಲ್ಲ. ಸೊ ಫಸ್ಟ್ ಟೈಮ್ ನಾನು ಕೂಡ ಖುಷಿಯಾಗಿ ನೋಡ್ತಿರೋಂಥದ್ದು. ಬೇಕು ಅನ್ನೋರು ವಿಸಿಟ್ ಮಾಡ್ಬೋದು. ನೆಕ್ಸ್ಟ್ family vehicle.
ಸರ್, ಇದು 2015 ಮಾಡಲ್, ಸೆಕೆಂಡ್ ಓನರು, ಪ್ರತಿ ಒಂದು ಸರ್ವಿಸು ಶೋರೂಮ್ ಸರ್ವಿಸ್, ಪಕ್ಕಾ Bengaluru ಗಾಡಿ, ಮೈಗ್ರೇಟ್ ಅಲ್ಲ.
ಓಕೆ. ಹ್ಞೂ ಹ್ಞೂ ಓಕೆ.
ಓಕೆನಾ? ಎಕ್ಸ್ಟ್ರಾ ಫಿಟ್ಟಿಂಗ್ ಮ್ಯಾಗ್ ವೀಲ್ ಹಾಕಿದ್ದಾರೆ. ಇದು GS, AC, power steering, power windows, ಎರಡು ಏರ್ ಬ್ಯಾಗ್ ಬರುವಂತದ್ದು ಗಾಡಿ, 7 ಸೀಟರ್ ಗಾಡಿ.
ಹ್ಞೂ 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 ಹ್ಞೂ
ಈ ಗಾಡಿ ಹೇಳ್ತಾ ಇರೋ ಪ್ರೈಸ್ ಬೇರೆ ಸರ್. ಗಾಡಿ ಬಂದು ಇದು ನಿಜವಾಗ್ಲೂ ಹೇಳ್ತಾ ಇದೀನಿ, ನಾನೇ ಒಂದು 100 ಕಿಲೋಮೀಟರ್ ಓಡಿಸಿದ್ದೀನಿ. ಸೊ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ.
ಓಕೆ. ಹ್ಞೂ ಹ್ಞೂ
ಈ ಗಾಡಿ ನಿಮಗೆ 9,90,000 ಕೊಡ್ತೀನಿ. ಈ ಗಾಡಿಗೂ ಅಷ್ಟೇ 1 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಕೊಡಿ, ಈ ಗಾಡಿನ ನೀವು ತಗೊಳ್ಳಿ.
ತೊಗೊಂಡು ಹೋಗ್ಬೋದು. ಆಯುಧ ಪೂಜೆ, ದಸರಾ ಸ್ಪೆಷಲು, ಆರಾಮಾಗಿ ಪೂಜೆ ಮಾಡ್ಕೊಂಡು ನೀವು ಗಾಡಿ ಕೂಡ ಓಡಿಸ್ಕೋಬೋದು.
ಹೌದು
ಅದು ಕೂಡ ಇನೋವಾ family vehicles, ಮಾರ್ಕೆಟಲ್ಲಿ ಡಿಮ್ಯಾಂಡ್ ಇರುತ್ತೆ. ಸೊ ನಿಮಗೂ ಕೂಡ ಅದು ಗೊತ್ತೇ ಇರುತ್ತೆ. So next sir, Swift.
sir, 2016 model, 2016 model, ZXI top end ಇದು.
ಹ್ಞೂ ಹ್ಞೂ ಓಕೆ.
ಸೆಕೆಂಡ್ ಓನರ್ ಆಗಿದೆ.
ಹಾಂ ಹಾಂ
ತುಂಬಾ ತುಂಬಾ ಚೆನ್ನಾಗಿದೆ.
ಓಕೆ.
ಟೈರ್ ಎಲ್ಲ ಹೊಸ ಟೈರ್ ಇದೆ, ನಾಲ್ಕು ಟೈರ್ ಹೊಸದಿದೆ.
ಹ್ಞೂ ಹ್ಞೂ
ZX ಅಂದ್ರೆ ಎಲ್ಲರಿಗೂ ಗೊತ್ತು, ಟಾಪ್ ಎಂಡ್ ಅಂತ.
ಟಾಪ್ ಎಂಡ್.
ಪೆಟ್ರೋಲ್ ಗಾಡಿ ಇದು.
ಹ್ಞೂ
ಈ ಗಾಡಿನ ನಿಮಗೆ 5.5 ಲಕ್ಷ ಕೊಡ್ತೀನಿ. ಈ ಗಾಡಿಗೂ ಅಷ್ಟೇ 50,000ನೋ ಇಲ್ಲ 70,000ನೋ ಅಷ್ಟು ಕೊಡಿ ಸಾಕು, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ.
ಓಕೆ, ಡಿಸೈರ್ ಎಲ್ಲರೂ ಕೇಳುವಂಥ ಗಾಡಿ.
ಹೌದು.
ಓಕೆ, ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಕಂಡೀಷನ್ ಇರುತ್ತೆ.
ಎಕ್ಸ್ಟ್ರಾ ಕ್ಲಾಸ್ ಇದೆ. 2016, second owner, ZXI top end.
Okay, so next sir Baleno. ಒಂದು ವೇಳೆ ಸೆಡನ್ ಬೇಡ ಸರ್, ನಮಗೆ ಹ್ಯಾಚ್ ಬ್ಯಾಕ್ ಬೇಕು ಅನ್ನೋರಿಗೆ ಬಲೆನೋ ಕೂಡ ಇರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಇದು ಕೂಡ K22 registered vehicle, alloy wheels, air bag, ABS ಪ್ರತಿಯೊಂದು ಕೂಡ ಇರುವಂಥ ವೆಹಿಕಲ್.
ಹೌದು. ಝೀಟಾ, ಬೆಲೆನೋ ಝೀಟಾ, ಸಿಂಗಲ್ ಓನರ್ ಗಾಡಿ, only for 46,000 kilometer running, single owner ಗಾಡಿ, ಎಕ್ಸ್ಟ್ರಾ ಕ್ಲಾಸ್ ಇದೆ.
ಸೀಟಾ. ಹ್ಞೂ ಹ್ಞೂ
ಈ ಗಾಡಿನ 5,75,000 ಕೊಡ್ತೀನಿ. ಇದಕ್ಕೂ ಅಷ್ಟೇ ಸರ್, ಬರೀ 75,000 ಕೊಡಿ, 5 ಲಕ್ಷ ರೂಪಾಯಿ ಲೋನ್ ಅಮೌಂಟ್ ಸಿಗುತ್ತೆ ಇದಕ್ಕೆ.
ಓಕೆ,
2016, ಸಿಂಗಲ್ ಓನರು, ಬ್ರಷ್ ಟಚ್ ಆಗಿಲ್ಲ, ಗಾಡಿ ನೀಟಾಗಿದೆ, ಬನ್ನಿ ತಗೊಳ್ಳಿ.
ಪೆಟ್ರೋಲ್ ಅಲ್ಲ ಇದು?
ಪೆಟ್ರೋಲ್.
ಓಕೆ, ಪೆಟ್ರೋಲ್ ಆದರೂ ಕೂಡ ನೀವು ಆರಾಮಾಗಿ 18+ ಅಂದರೆ 18ಕ್ಕಿಂತ ಹೆಚ್ಚಿನ ಮೈಲೇಜ್ನ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹೌದು
ಸೊ ಇದು ಕೂಡ ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು. ಅಂದರೆ ನೀವೇನಾದ್ರು ಲೋ ಮೇಂಟೆನೆನ್ಸಲ್ಲಿ ಒಳ್ಳೆ ಮೈಲೇಜ್ ಬರೋ ಗಾಡಿ, ಇದನ್ನು ಕೂಡ ಪ್ರಿಫರ್ ಮಾಡ್ಬೋದು.
ಹೌದು.
So next sir, laddu laddu sir, Verna.
Verna sir, Verna Fluidic 2016 model, single owner ಗಾಡಿ ಇದು.
ಹ್ಞೂ ಓಕೆ.
ಬ್ರಷ್ ಟಚ್ ಆಗಿಲ್ಲ, ಬರೀ 52,000 ಕಿಲೋಮೀಟರ್ ಓಡಿದೆ.
ಹ್ಞೂ ಹ್ಞೂ
ಮಿಂಟ್ ಕಂಡೀಷನ್, ಒರಿಜಿನಲ್ ಗಾಡಿ, ಒರಿಜಿನಲ್ ಮೀಟ್ರು, ಗಾಡಿ ಮಾತಾಡಂಗಿಲ್ಲ.
ಹ್ಞೂ ಹ್ಞೂ
90% ಟೈರ್ ಇದೆ.
ಓಕೆ. ಹ್ಞೂ
ಹೇಳ್ತಾ ಇರೋ ಪ್ರೈಸು 6,30,000.
ಹ್ಞೂ
ಬಟ್ ಆದ್ರೆ ಈಗ ದಸರಾ ಆಫರ್ ಕೊಡ್ತಾ ಇದ್ದೀನಿ, ಬರೀ 5,75,000 ಕೊಡ್ತೀನಿ ಸರ್.
ಇದು 5 ಲಕ್ಷ ಲೋನ್ ಆಗುತ್ತೆ.
5 ಲಕ್ಷ, 5 ಲಕ್ಷ ಈಸಿಲಿ ಆಗುತ್ತೆ 5 ಲಕ್ಷ ರೂಪಾಯಿ.
ಓಕೆ. ಹ್ಞೂ ಹ್ಞೂ
ಬರೀ 75,000 ಕೊಡಿ, ಗಾಡಿನ ನಿಮ್ದು ಹಾಕೊಳ್ಳಿ.
ಓಕೆ, ಪೆಟ್ರೋಲ್ ಡೀಸೆಲ್ ಸರ್ ಇದು?
ಪೆಟ್ರೋಲ್.
ಪೆಟ್ರೋಲ್ ಮೇಂಟೆನೆನ್ಸ್ ಕಡಿಮೆ ಇರುತ್ತೆ.
ಇನ್ನೊಂದು ಪೆಟ್ರೋಲ್ ಮಾತ್ರ ಅಲ್ಲ, with automatic vehicle, with automatic ಇದು.
ಹ್ಞೂ automatic. okay. ಹ್ಞೂ ಹ್ಞೂ
ಸಿಂಗಲ್ ಓನರ್ ಗಾಡಿ ವಿತ್ ಆಟೋಮೆಟಿಕ್, SX 1.6 ಇದು.
ಹ್ಞೂ ಹ್ಞೂ
2016 ಸಿಂಗಲ್ ಓನರು, 5,75,000 ಕೊಡ್ತೀನಿ. ಜಸ್ಟ್ 70,000 ಡೌನ್ ಪೇಮೆಂಟ್ ಮಾಡಿ, 5 ಲಕ್ಷ ರೂಪಾಯಿ ಲೋನ್ ಮಾಡ್ಕೊಡ್ತೀನಿ.
Okay sir. So next sir, compact vehicle Brio.
Brio ಸರ್, ಇದು ಗಾಡಿ ಎಕ್ಸ್ಟ್ರಾ ಕ್ಲಾಸ್ ಇದೆ.
ಹ್ಞೂ ಹ್ಞೂ
ಬಟ್ ಇದ್ರಲ್ಲಿ ಮೈನಸ್ ನಾನು ಹೇಳ್ಬಿಡ್ತೀನಿ, ಒಂದೇ ಮೈನಸ್, ನಾಲ್ಕು ಓನರ್ ಆಗಿದೆ.
ನಾಲ್ಕು ಓನರು.
ನಾಲ್ಕು ಓನರ್ ಆಗಿದೆ. 2013 ಮಾಡಲ್ ಇದು, ವಿ ವೇರಿಯಂಟ್ ಇದು, ಟಾಪ್ ಎಂಡ್ ಮಾಡಲು.
ಓಕೆ. ಹ್ಞೂ ಹ್ಞೂ
ಗಾಡಿ ತುಂಬಾ ಚೆನ್ನಾಗಿದೆ. ನೀವು 2013 ಮಾಡಲು ಮಾರ್ಕೆಟ್ ರೇಟ್ ಅಂತ ಹುಡುಕಕ್ ಹೋದ್ರೆ ನಿಮಗೆ 3.5, 3.80 ಅಂತ ಇರುತ್ತೆ.
ಹ್ಞೂ
ನಾನ್ ನಿಮಗೆ ಬರೀ 2,80,000ಗೆ 2013 ಮಾಡಲು ಬ್ರಿಯೋ ಕೊಡ್ತೀನಿ, ತಗೊಳ್ಳಿ.
ಓಕೆ, ಬ್ರಿಯೋ. ಓಕೆ, ಸೊ ಇದು ಕೂಡ ನೀವು ಒಳ್ಳೆ ಮೈಲೇಜ್ ಎಕ್ಸ್ಪೆಕ್ಟ್ ಮಾಡ್ಬೋದು ಆರಾಮಾಗಿ 17, 18.
ಹೌದು ಸರ್, ಸಿಟಿ ಡ್ರೈವಿಂಗ್ಗೆ, ಲೇಡೀಸ್ ಓಡ್ಸಕ್ಕೆ, ಪಾರ್ಕಿಂಗ್ ಮಾಡಕ್ಕೆ, ಚಿಕ್ಕ ಚಿಕ್ಕ ಆಟೋ ಹೋಗ್ತದೆಲ್ಲ ಈ ಹೋಗಕ್ಕೆ ಈ ಗಾಡಿ ಕರೆಕ್ಟ್ ಗಾಡಿ ಸರ್.
ಹೌದು, ಒಳ್ಳೆ ಕಾಂಪ್ಯಾಕ್ಟ್ ವೆಹಿಕಲ್, ಗಲ್ಲಿ ಪಲ್ಲಿಲೆಲ್ಲ ಓಡಾಡಿಸ್ಕೊಂಡು ಓಡ್ಬೋದು.
ಒಳ್ಳೆ ಕಾಂಫರ್ಟ್ ವೆಹಿಕಲ್ ಸರ್, ಆರಾಮ್ ಓಡಿಸ್ಬೋದು.
<laughs> ಓಕೆ.
ಪ್ಲಸ್ ಇನ್ನೊಂದು, ಚಿಕ್ಕದಾಗಿದ್ರೆ ಕೆಲವೊಂದು ಗಾಡಿ ಹೈವೇದಲ್ಲಿ ಮ್ಯಾಚ್ ಆಗಲ್ಲ.
ಹಾಂ.
ಬ್ರಿಯೋ ಹೈವೇ ರನ್ನಿಂಗು ಮ್ಯಾಚ್ ಆಗ್ತಾ ಇದೆ. ಯಾಕಂದ್ರೆ ಓನ್ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಈ ಗಾಡಿನೂ ಒಂದು 1000 ಕಿಲೋಮೀಟರ್ ಓಡಿಸಿದ್ದೀನಿ. ಗಾಡಿ ತುಂಬಾ ಚೆನ್ನಾಗಿದೆ.
ಹ್ಞೂ
ಬರೀ 2,80,000 ತಗೊಂಡು ಬನ್ನಿ ಸರ್, ತಗೊಳ್ಳಿ ಈ ಗಾಡಿನ.
ಓಕೆ ಸರ್, ದಸರಾ ನಡೀತಾ ಇರೋದು ಮೈಸೂರಲ್ಲಿ ತಾನೆ? ಆನೇನಕ್ಕೆ ನೀವು ನಿಲ್ಲಿಸ್ಕೊಂಡಿದ್ದೀರಾ?
ಸರ್, ನಾವು ದಸರಾ ಮಾಡ್ಬೇಕು ಸರ್.
ನೀವು ದಸರಾ ಮಾಡ್ಬೇಕಾ?
ಮೈಸೂರಿಗೆ ಮಾತ್ರ ಅಲ್ಲ ಸರ್, ಇಡೀ ಕರ್ನಾಟಕ ಸರ್ ದಸರಾ.
ಓಕೆ, ಹೇಳಿ ಸರ್, ಫೋರ್ಡ್ ಎಂಡೇವರ್.
ಸರ್, ಇದು 2011 ಮಾಡಲು.
ಹ್ಞೂ
ಇದೂನು ಪ್ರತಿಯೊಂದು ಸರ್ವಿಸ್ ಶೋರೂಮ್ ಆಗಿದೆ.
ಓಕೆ.
2,66,000 ಓಡಿದೆ ಗಾಡಿ ಕಿಲೋಮೀಟರ್.
ಹ್ಞೂ ಹ್ಞೂ
ಗಾಡಿ ಒರಿಜಿನಲ್ ಗಾಡಿ, ಒರಿಜಿನಲ್ ಮೀಟ್ರು, ಟೈರ್ ಒಂದು 90% ಇದೆ.
ಓಕೆ.
ಎಕ್ಸ್ಟ್ರಾ ಕ್ಲಾಸ್ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಈ ಗಾಡಿ ನಾನು ಹೇಳ್ತಾ ಇರೋ ಪ್ರೈಸೇ ಬೇರೆ, ಬಟ್ ದಸರಾ ಆಫರು ಬರೀ 5 ಲಕ್ಷ ಕೊಡ್ತೀನಿ. ಫೋರ್ಡ್ ಎಂಡವರ್ನ ತಗೊಳ್ಳಿ ಸರ್.
5 ಲಕ್ಷಕ್ಕೆ.
5 ಲಕ್ಷಕ್ಕೆ. ಇದಕ್ಕೆ ಲೋನ್ ಆಗಲ್ಲ, ಯಾಕಂದ್ರೆ 2011 ಮಾಡ್ಲಿದು, ಇದಕ್ಕೆ ಲೋನ್ ಆಗಲ್ಲ.
ಓಕೆ
5 ಲಕ್ಷನ ಫುಲ್ ಕ್ಯಾಶ್ ಕೊಡಬೇಕು. 5 ಲಕ್ಷ ಕೊಡ್ತೀನಿ, ಬನ್ನಿ. ಗಾಡಿ ಮಿಂಟ್ ಕಂಡೀಷನ್.
ಓಕೆ ಸರ್.
ನೀವೇನಾದರೂ ಸ್ವಲ್ಪ ಹೈಟ್ ಜಾಸ್ತಿ ಇದ್ದೀನಿ ಸರ್, ನಮ್ಗೆ ಆಲ್ಟೋಲ್ಲ ಆಗಲ್ಲ ಸರ್, ನಾನಿರೋ ಹೈಟ್ಗೆ ಒಳ್ಳೆ ಗಾಡಿ ಬೇಕು, ಟಾಲ್ ಬೈ ಶೇಪಲ್ಲಿರುವಂಥ ಗಾಡಿ ಬೇಕು ಅನ್ನೋರಿಗೆ ಸೊ ನೀವು ನೋಡ್ತಾ ಬೋದು ಮಾರುತಿ ಸುಜುಕಿ ವ್ಯಾಗನರ್ ಇರುತ್ತೆ. ಈಗ ಇದ್ರ ಬಗ್ಗೆ ಡೀಟೇಲ್ ಕೂಡ ತಿಳಿಸ್ಕೊಡ್ತೀವಿ ಸರ್. ಡೀಟೇಲ್ ಸರ್ ಇದು.
Sir, 2011 model, single owner, LXI variant sir.
Okay,
ಬರೀ 2.5 ಲಕ್ಷ ಕೊಡ್ತೀನಿ with transfer.
With transfer 2.5 ಲಕ್ಷಕ್ಕೆ.
With transfer, insurance lapse ಆಗಿದೆ, ಫ್ರೆಶ್ ಇನ್ಸೂರೆನ್ಸ್ ಕಟ್ಕೊಡ್ತೀನಿ.
ಹ್ಞೂ ಹ್ಞೂ
2,50,000ಗೆ 2011 ವ್ಯಾಗನರ್ ಕೊಡ್ತೀನಿ. ಗಾಡಿ extra class with 6 month warranty guarantee ಕೊಡ್ತೀನಿ.
okay, 6 months warranty guarantee ಜೊತೆ.
ವಾರಂಟಿ ಗ್ಯಾರಂಟಿ. ಹಂಗೆ ಇದು ತೋರಿಸಿ ಸರ್.
ಓಕೆ, ಎಷ್ಟಾರು?
ಸರ್, ಇದು 2013, ಲೋ ಬಡ್ಜೆಟ್ ಅಲ್ಲಿ ಆಟೋಮೆಟಿಕ್ ಬೇಕಾ?
ಹ್ಞೂ
ಬನ್ನಿ ಸರ್, ತುಂಬಾ ಚೆನ್ನಾಗಿದೆ ಗಾಡಿ. ಬರೀ 2,60,000ಗೆ ಆಟೋಮೆಟಿಕ್ ಗಾಡಿ ಕೊಡ್ತೀನಿ.
ಹ್ಞೂ ಓಕೆ
13 ಮಾಡಲು, ಇದಕ್ಕೂ ಲೋನ್ ಸಿಗುತ್ತೆ. ಒಂದು 70,000 80,000 ನೀವು ಡೌನ್ ಪೇಮೆಂಟ್ ಕೊಡಿ, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ.
ಹ್ಞೂ ಓಕೆ, ಇದು ಕೂಡ ಒಳ್ಳೆ ಕಾಂಪ್ಯಾಕ್ಟ್ ವೆಹಿಕಲ್. ಸೊ ಮೈಲೇಜ್ ಅಂತ ಹೇಳಿದ್ರೆ 16-17 ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹೌದು,
ನೀವು ಯಾವ ರೀತಿ ಓಡಿಸ್ತೀರಾ ಅದೇ ಥರ ಮೈಲೇಜ್ ಸಿಗುತ್ತೆ. ಒಳ್ಳೆ ಕಾಂಪ್ಯಾಕ್ಟ್ ವೆಹಿಕಲ್, ಗಲ್ಲಿ ಪಲ್ಲೆಲ್ಲ ಓಡಾಡ್ಕೊಂಡು ಆರಾಮಾಗಿ ಎಲ್ಲಿ ಬೇಕಲ್ಲ ಈಸಿಯಾಗಿ ಪಾರ್ಕ್ ಮಾಡುವಂಥ ವೆಹಿಕಲ್. ಸೊ ಬೇಕು ಅನ್ನೋರು ಇದನ್ನು ಕೂಡ ನೀವು ಬೇಕಾದ್ರೆ ಪ್ರಿಫರ್ ಮಾಡ್ಬೋದು.
ತಗೋಬಹುದು
ಬೇಕಂದ್ರೆ ಮೋಡಿ ಇರಬೇಕು ಒಂದು ಆಡಿ. ಹೇಳಿ sir detail.
Sir. 2011 ಮಾಡಲು, ಡೀಸೆಲ್ ವೇರಿಯಂಟ್.
ಹಾಂ,
ಆಡಿಯಲ್ಲಿ ಪೆಟ್ರೋಲ್ ಜಾಸ್ತಿ ಜನ ಹತ್ರ ಇದೆ, ಬಟ್ ಡೀಸೆಲ್ ಹೈ ಡಿಮಾಂಡ್ ಇದೆ.
ಓಕೆ. ಹ್ಞೂ ಹ್ಞೂ
ಆಡಿ A4 class 1 ಗಾಡಿ ಸರ್.
ಓಕೆ.
ಸಸ್ಪೆನ್ಷನ್ ಕೆಲಸ ಎಲ್ಲ ಮಾಡಿದೀವಿ, ನೀಟಾಗಿದೆ ಗಾಡಿ.
ಹ್ಞೂ ಹ್ಞೂ ಓಕೆ.
ಓಕೆನಾ?
ಹಾಂ ಹಾಂ
ಲಕ್ಸುರಿಯಾಗಿ ಆಡಿಯಲ್ಲಿ ಹೋಗ್ಬೇಕಾ?
ಹ್ಞೂ
ಬರೀ 9 ಲಕ್ಷ ಕೊಡಿ ಸಾಕು.
9 ಲಕ್ಷಕ್ಕೆ.
9 ಲಕ್ಷ ರೂಪಾಯಿ ಕೊಡಿ. 2011 model sir, 11 ಮಾಡಲು, ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಗಾಡಿ ಎಕ್ಸ್ಟ್ರಾ ಕ್ಲಾಸ್, A4 diesel.
ಹ್ಞೂ ಹ್ಞೂ ಹ್ಞೂ
9 ಲಕ್ಷ ರೂಪಾಯಿ ಕೊಡಿ, ತಗೊಳ್ಳಿ. ಅದು ದಸರಾ ಆಫರ್ ಇದು, ದಸರಾ ಆಫರ್.
9 ಲಕ್ಷಕ್ಕೆ ದಸರಾ ಆಫರು. ಆಯುಧ ಪೂಜೆ ಮುಗಿದ್ಮೇಲೆ ಗಾಡಿ ಆಫರ್ ಇರಲ್ಲ ಹಾಗಾರೆ.
ಇಲ್ಲ, ಬರೀ ಒಂದ್ ತಿಂಗಳು ಮಾತ್ರನೇ.
ಆಯುಧ ಪೂಜೆ ಒಳಗಡೆನೆ
ಹೌದು, ಒಂದ್ ತಿಂಗಳು ಮಾತ್ರನೇ ಆಫರ್ ಇದು.
ಒಂದು ತಿಂಗಳು ಆಫರ್ ಇರುತ್ತೆ. ಸೊ ಯಾರಾದರೂ ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಗಾಡಿಗಳು ನೋಡ್ತಾರೆ, ಖಂಡಿತ ಪ್ರಿಫರ್ ಮಾಡ್ಬೋದು.
ಹೌದು,
ಏನ್ ಸರ್ ಚಾನ್ಸ್ ಪ್ರೈಸಲ್ಲಿ ಬೊಲೆರೋ ಕೊಡ್ತೀರಾ?
ಚಾನ್ಸ್ ಅಲ್ಲಿ ಕೊಡ್ತೀನಿ ಸರ್. 2016 single owner, ಬರೀ 50,000 ತಗೊಂಡ್ ಬನ್ನಿ, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ.
okay, 50,000 ಡೌನ್ ಪೇಮೆಂಟಲ್ಲಿ.
50,000 ಡೌನ್ ಪೇಮೆಂಟ್ ಸರ್, ಎಲ್ಲಿ ಕೊಡೋಕ್ ಚಾನ್ಸೇ ಇಲ್ಲ.
ಹ್ಞೂ
ದಸರಾ ಆಫರ್ ಇದು. ಬರೀ 50,000 ಕೊಡಿ, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ
ರೇಟ್ ಏನ್ ಗೊತ್ತಾ?
ಹಾಂ, 5,80,000ಕ್ಕೆ
ಬರೀ 5,80,000. 80,000, 5,80,000ಗೆ 2017 ಮಾಡಲು, ಅದು ಸಿಂಗಲ್ ಓನರ್ ಗಾಡಿ ಕೊಡ್ತೀನಿ.
ಪವರ್ ಪ್ಲಸ್ ಬೇರೆ.
ಪವರ್ ಪ್ಲಸ್ ಗಾಡಿ, ನೀಟ್ ಕ್ಲಾಸ್ ಸರ್.
ಹ್ಞೂ
ಬರೀ 50,000 ಕೊಡಿ ಸರ್, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ
ಓಕೆ, ಯಾಕಂದರೆ ಬಿಜಾಪುರ, ಗುಲ್ಬರ್ಗ ಇವರೆಲ್ಲರೂ ಸರ್ ಕೇಳುವಂಥ ಗಾಡಿ ಇದು.
ಸರ್. ಮೇನ್ ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ಇದ್ರಲ್ಲೆಲ್ಲ ಬಂದು ಬೆಲೂರು ಅಂದ್ರೆ ಹೈ ಡಿಮಾಂಡ್.
ಹೌದು. ಹ್ಞೂ
ಓಕೆನಾ?
ಹ್ಞೂ
50,000 ತಗೊಂಡ್ ಬನ್ನಿ, ವಿತ್ ಡಾಕ್ಯುಮೆಂಟ್ ಸಮೇತ ಬನ್ನಿ, ನಾನು ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ.
ಓಕೆ ಸರ್. ಸರ್ ಎಲ್ಲಾನು ಆಫರಲ್ಲಿ ಕೊಡ್ತೀನಿ ಅಂತಿದ್ರಲ್ಲ, ಇಕೋ ಸ್ಪೋರ್ಟ್ಸ್ ಆಫರಲ್ಲಿ ಕೊಡಿ ಸರ್ ನೋಡೋಣ.
100% ಸರ್.
ಹ್ಞೂ
ಈಕೋ ಸ್ಪೋರ್ಟ್ಸ್ ಚಾನ್ಸ್ ಅಲ್ಲೇ ಕೊಡ್ತೀನಿ.
ಓಕೆ
2016 ಮಾಡಲ್ಲು, ಸೆಕೆಂಡ್ ಓನರ್, ಅದು ಟೈಟಾನಿಯಂ ಟಾಪ್ ಎಂಡ್ ಗಾಡಿ, ಎಕ್ಸ್ಟ್ರಾ ಕ್ಲಾಸ್ ಡೀಸೆಲ್ ವೇರಿಯಂಟು.
ಓಕೆ. ಹ್ಞೂ ಹ್ಞೂ
ಇದು ಮೈಲೇಜ್ ಜಾಸ್ತಿ ಬರುವಂತದ್ದು ಗಾಡಿ. ಈ ಗಾಡಿನೂ ಅಷ್ಟೇ, 6,30,000 ಕೊಡ್ತೀನಿ.
ಹ್ಞೂ
ಈ ಗಾಡಿನೂ ಅಷ್ಟೇ, ಒಂದು 50 ಇಲ್ಲ 70, ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೊಡಿ ಸರ್, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ.
ಕಡಿಮೆ ಡೌನ್ ಪೇಮೆಂಟಲ್ಲಿ ಫೋರ್ಡ್ ಇಕೋ ಸ್ಪೋರ್ಟ್ಸು, ಅದು ಕೂಡ ನಿಮಗೆ 1.5 ಲೀಟರ್ ಇಂಜಿನ್ ಜೊತೆ ಬರುವಂಥದ್ದು. ಅಂದರೆ 1500 cc ಗಾಡಿ ಇದು. ಮೈಲೇಜ್ ಅಂತ ಹೇಳಿದ್ರೆ 20+ ಅಂದರೆ 20ಕ್ಕಿಂತ ಹೆಚ್ಚಿನ ಗಾಡಿ ಕೂಡ ಮೈಲೇಜ್ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹೌದು,
ನಿಮಗೆ alloy wheels, air bag, ABS ಎಲ್ಲನೂ ಕೂಡ ಇರುವಂಥ ಗಾಡಿ.
ಎಲ್ಲ ಬರುತ್ತೆ ಗಾಡಿಲಿ, ಏನೇನು ಫೀಚರ್ಸ್ ಬರುತ್ತೆ ಎಲ್ಲ ಬರುತ್ತೆ.
ಹ್ಞೂ
ವಿತ್ತು ಅಂದ್ರೆ ಶೋರೂಮ್ ಅಲ್ಲಿ ಬಂದಿರೋ ಸಿಸ್ಟಮ್ ಬಿಟ್ಟು ಎಕ್ಸ್ಟ್ರಾ ಸಿಸ್ಟಮ್ ಹಾಕಿದ್ದಾರೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಗಾಡಿಗೆ.
ಓಕೆ.
ಸೊ ಹಂಗಿರಿಂದ 6,30,000 ಫೈನಲ್ ಕೊಡ್ತೀನಿ. ಒಂದು 70,000 ಡೌನ್ ಪೇಮೆಂಟ್ ಕೊಡಿ, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ.
ಓಕೆ ಸರ್, ಈಗ ಇಕೋ ಸ್ಪೋರ್ಟ್ಸ್ ನೋಡಿದ್ರಿ, ಇವಾಗ ನೆಕ್ಸ್ಟು ಮತ್ತೊಂದು ಮಾರುತಿ ಸುಜುಕಿ ವೆಹಿಕಲ್ ಸೆಲೆರಿಯೋ, ಅದು ಕೂಡ KA 01 ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಗಾಡಿ.
ಸೆಲೆರಿಯೋ.
ಇದು ಕೂಡ ಎಕ್ಸ್ಟ್ರಾ ಕ್ಲಾಸ್ ಕಂಡೀಷನ್ ಇರುತ್ತೆ. ಏರ್ ಬ್ಯಾಗ್ ABS ಜೊತೆ ಬರುವಂಥ ಗಾಡಿ ಇದು. ಡೀಟೇಲ್ ಹೇಳಿ ಸರ್ ಇದು.
ಸರ್, ಇದು 2019 ಮಾಡಲ್, ಕ್ಲಾಸ್ ಆಗಿದೆ ಗಾಡಿ ಸರ್.
ಓಕೆ,
ಈ ಗಾಡಿಯು ಅಷ್ಟೇ 4,20,000 ಕೊಡ್ತೀನಿ. ಬರೀ 50,000 ತಗೊಂಡ್ ಬನ್ನಿ.
4 ಲಕ್ಷ.
ಈ ಗಾಡಿ ತಗೋಬೇಕಂದ್ರೆ ಜಸ್ಟ್ 50,000 ತಗೊಂಡ್ ಬನ್ನಿ. ಇದೇನಕ್ಕೆ ನಾನು ಎಲ್ಲಾ ಗಾಡಿಗೂ ನಾನು ಇಷ್ಟೊಂದು ಡೌನ್ ಪೇಮೆಂಟ್ ಮಾತ್ರ ಹೇಳ್ತಾ ಇದ್ದೀನಿ ಅಂದ್ರೆ, ಫಸ್ಟ್ ಎಲ್ಲ ಬಂದು ಡೌನ್ ಪೇಮೆಂಟ್ ಜಾಸ್ತಿ ಮಾಡ್ಬೇಕಾಯ್ತು.
ಓಕೆ.
ಇವಾಗ ನಾನು ಗಾಡಿ ರೇಟೇ ಕಡಿಮೆ ಮಾಡಿದೀನಿ, ಹಂಗಾಗಿ ನೀವು ಡೌನ್ ಪೇಮೆಂಟ್ ಕಡಿಮೆ ಮಾಡಿ.
ಓಕೆ
ಹಂಗಾಗಿ ನಾನು ಡೌನ್ ಪೇಮೆಂಟ್ ನ ಹೈಲೈಟ್ ಮಾಡ್ತಾ ಇದ್ದೀನಿ. ಈ ಗಾಡಿನ 50,000 ತಗೊಂಡ್ ಬನ್ನಿ, 4,20,000 ರೇಟು, 50,000 ಡೌನ್ ಪೇಮೆಂಟ್ ಮಾಡಿ, ಮಿಕ್ಕಿದೆಲ್ಲ ಲೋನ್ ಮಾಡಿ ಕೊಡ್ತೀನಿ.
ಓಕೆ, 50,000 ಡೌನ್ ಪೇಮೆಂಟಲ್ಲಿ ಮಾರುತಿ ಸುಜುಕಿ ಸೆಲೆರಿಯೋ, ಅದು ಕೂಡ ತುಂಬಾ ಎಕ್ಸಲೆಂಟ್ ಕಂಡೀಷನ್ ಇರುವಂಥ ಗಾಡಿ. ಯಾರಾದ್ರೂ ಹುಡುಕ್ತಾ ಇದ್ರೆ ಖಂಡಿತ ಒಂದ್ಸಲ ವಿಸಿಟ್ ಕೊಡಿ, ನಿಮ್ಗೆ ಖುಷಿ ಆಗುವಂಥ ಕಂಡೀಷನ್ ಗಾಡಿ ಇದ್ದೇ ಇರುತ್ತೆ. ಏ ಬರೀ ಇಷ್ಟೇನಾ ಸರ್ ಗಾಡಿ, ಬೇರೆ ಇದ್ರೆ ತೋರಿಸಿ ಸರ್ ಅನ್ನೋರಿಗೆ. ಸೊ ಮತ್ತೊಂದು ಮಾರುತಿ ಸುಜುಕಿ ಆಲ್ಟೋ, ಬಡವರ ಬಂಧು ಅಂತಾನೆ ಹೇಳ್ಬೋದು ಕಣ್ರಿ. ಸೊ ಅದು ಕೂಡ ನಿಮಗೆ ಅತಿ ಹೆಚ್ಚು ಮೈಲೇಜ್ ಬರುವಂಥ ಪೆಟ್ರೋಲ್ ಗಾಡಿ, 20+ ಮೈಲೇಜ್ ಬರುತ್ತೆ.
ಸರ್, ಇದು 2009 ಮಾಡಲ್ ಸರ್ ಇದು. FC fresh ಮಾಡ್ಕೊಡ್ತೀನಿ, ಇನ್ಸೂರೆನ್ಸ್ ಫ್ರೆಶ್ ಮಾಡ್ಕೊಡ್ತೀನಿ, ನಾನೇ ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ.
ಓಕೆ, ಸರಿ. ಹಾಂ,
1,95,000 ಕೊಡಿ ಸರ್, ಸಾಕು.
1.95ಕ್ಕೆ.
ಯಾವುದು ಮೈನಸ್ ಹೇಳಂಗಿಲ್ಲ. Body line, interior, AC, suspension, clutch ಯಾವ್ದು ನೀವು ಹೆಸರು ಹಿಡಿಯಂಗಿಲ್ಲ. ಗಾಡಿ ತುಂಬಾ ತುಂಬಾ ಚೆನ್ನಾಗಿದೆ. 2009 ಮಾಡಲು, 5 ವರ್ಷ FC ಸಿಗುತ್ತೆ, 1 ವರ್ಷ ಇನ್ಸೂರೆನ್ಸ್ ಸಿಗುತ್ತೆ, ಟ್ರಾನ್ಸ್ಫರ್ ಫ್ರೀ ಸಿಗುತ್ತೆ. 1,95,000 ಕೊಡಿ, ಗಾಡಿನ ತಗೊಳ್ಳಿ.
ಓಕೆ, ಓಡಿಸ್ ನೋಡಬೇಕು, ಗಾಡಿ ಮನೆಗೆ ತಗೊಂಡು ಹೋಗ್ಬೇಕು.
ಹೌದು, ಅಷ್ಟೇ. ಬರೀ ಪೆಟ್ರೋಲ್ ಹಾಕಿ ಸರ್, ಸಾಕು.
Okay
ಮಿಕ್ಕಿದೆ ಎಲ್ಲ ಚೆನ್ನಾಗಿದೆ ಸರ್ ಗಾಡಿಯಲ್ಲಿ.
okay sir, cream bun
Maruti Suzuki Zen sir, Dasara offer sir, 90,000 ಕೊಡಿ ಸರ್.
ಹೇಳಿ sir detail. ಹಾಂ, 90,000ಕ್ಕೆ.
FC insurance running ಇರೋದು ಗಾಡಿ, ಹಳೇ ಮಾಡಲು, ವಿತ್ ಕಾರ್ಪೆಂಟರ್ ಇಂಜಿನ್ ಇದು.
ಓಕೆ, ಹಾಂ ಹಾಂ ಹ್ಞೂ ಹ್ಞೂ
MP5 ಅಲ್ಲ, ಕಾರ್ಪೆಂಟರ್ ಇಂಜಿನ್ ಇದು. ಸೊ ನಿಮಗೆ 90,000ಗೆ FC insurance running ಇರೋದು ಗಾಡಿ, ಸಕ್ಕತ್ತಾಗಿದೆ ಗಾಡಿ, ರನ್ನಿಂಗ್ ಪರ್ಫಾರ್ಮೆನ್ಸ್ ಬ್ಯೂಟಿಫುಲ್ ಆಗಿದೆ.
ಹ್ಞೂ
90,000 ಕೊಡಿ, ವಿತ್ ಟ್ರಾನ್ಸ್ಫರ್ ಕೊಡ್ತೀನಿ.
ಓಕೆ, 90,000ಕ್ಕೆ ಮಾರುತಿ ಸುಜುಕಿ ಝೆನ್.
ಹಂಗೇ ಬನ್ನಿ ಸರ್.
ಹೇಳಿ ಸರ್.
2013 ಮಾಡಲು, ಡೀಸೆಲ್ ವೇರಿಯಂಟು.
ಅಮೇಜು,
ಅಮೇಜ್ ಅಂದ್ರೆ ಎಲ್ಲರಿಗೂ ಗೊತ್ತು, 18-20 ಮೈಲೇಜ್ ಬರುತ್ತಂತ.
ಹೌದು.
13 ಮಾಡಲು, ಬರೀ 3,85,000 ಕೊಡ್ತೀನಿ. ಈ ಗಾಡಿನೂ ಅಷ್ಟೇ, 85,000 ಕೊಡಿ, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ.
ಓಕೆ, 85,000 ಡೌನ್ ಪೇಮೆಂಟಲ್ಲಿ ಅಮೇಜು.
Amaze
Okay, petrol diesel sir ಇದು?
ಡೀಸೆಲ್.
ಡೀಸೆಲು ಆರಾಮಾಗಿ 25 ಹತ್ತತ್ರ ಮೈಲೇಜ್ ಬಂದೇ ಬರುತ್ತೆ ಸರ್.
ಡೀಸೆಲ್. ಇಲ್ಲ, 25 ಬರಲ್ಲ, 20 ಗ್ಯಾರಂಟಿ ಬರುತ್ತೆ ಸರ್.
ಓಕೆ, ನೆಕ್ಸ್ಟ್ ಸರ್ ಯಾವ ಗಾಡಿ ಡೀಟೇಲ್? ಹಾಂ, 20 ಬಂದೇ ಬರುತ್ತೆ.
ಹೌದು, 20 ಬಂದೇ ಬರುತ್ತೆ. 25 ಬಂದು ಅವ್ರು ಓಡಿಸೋದ್ ಮೇಲೆ ಡಿಪೆಂಡ್ ಇರುತ್ತೆ ಸರ್.
ಓಕೆ, ಈ ಕಡೆ ಹೋಗೋಣ, ಈ ಕಡೆ ಹೋಗೋಣ ಸರ್? ಈಗ ಈ ಕಡೆ ಹೋಗೋಣವಾ?
ಈ ಕಡೆ ಹೋಗೋಣ.
ಹೇಳಿ sir. i10 K04.
2010, 2010 Asta top end.
Okay.
ನಾನು ಶೋರೂಮಲ್ಲಿ ಅಲ್ಲಿ ಶೆಡ್ಯೂಲ್ ಕಡೆ ಹೇಳ್ದೆ ನಿಮಗೆ ಲೋ ಬಜೆಟ್ ಆಟೋಮೆಟಿಕ್ ಕೊಡ್ತೀನಿ ಅಂತ. ಇನ್ನೊಂದು ಆಟೋಮೆಟಿಕ್ ಇದು.
ಓಕೆ.
ಇದನ್ನು ಅಷ್ಟೇ ಆಟೋಮೆಟಿಕ್ ಗಾಡಿ, FC running ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ, ವಿತ್ ಸನ್ ರೂಫ್ ಇದೆ sir.
ಹ್ಞೂ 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 Okay, with sun roof Alto.
With sun roof ಇದೆ. ನಿಮಗೆ ಬರೀ 2,70,000 ಕೊಡ್ತೀನಿ.
i10 with sun roof ಇರುವಂಥದ್ದು.
With sun roof, Asta top end.
Okay, air bag, ABS, ಎಲ್ಲನೂ ಕೂಡ ಇರುವಂಥದ್ದು.
ಎಲ್ಲ ಬರುತ್ತೆ.
ಅದು ಕೂಡ ಕಡಿಮೆ ಬಜೆಟಲ್ಲಿ ಏನಾದರೂ ಸನ್ ರೂಫ್ ಬೇಕು ಅಂದ್ರೆ ಇನ್ಯಾವ ಸರ್ ಸಿಗುತ್ತೆ?
ಇದು ಯಾವ ಸಿಗುತ್ತೆ?
ಇದೇ ತಗೋಬೇಕಾಗುತ್ತೆ.
2,70,000ಗೆ i10 automatic ಕೊಡ್ತೀನಿ, ತಗೊಳ್ಳಿ ಸರ್.
ಹ್ಞೂ ಓಕೆ ಓಕೆ
ಕಾಲೇಜ್ ಹುಡುಗರಿಗೆ ಈ ದಸರಾ ಆಯುಧ ಪೂಜೆ ಮಾಡ್ಬೇಕಂದ್ರೆ ಜನ್ ಜಾಸ್ತಿ ಜನ ಕೇಳಿದೀರಾ.
ಹ್ಞೂ ಹ್ಞೂ
ಈ ಗಾಡಿ ಬಂದು ಕ್ಲಾಸ್ ಆಗಿದೆ ಸರ್, ತುಂಬಾ ತುಂಬಾ ಚೆನ್ನಾಗಿದೆ.
ಓಕೆ ಹ್ಞೂ ಹ್ಞೂ
ಖರ್ಚು ಮಾಡ್ಬಿಟ್ಟಿದ್ದೀನಿ ನಾ. ಈ ಗಾಡಿ ನಾನು ರೇಟ್ ಹೇಳಿದ್ರೆ ಜಾಸ್ತಿನೇ ಅಂತೀರಾ, ಆದ್ರೆ ಗಾಡಿ ಬಂದು ನೋಡಿ, ಗಾಡಿ ಟೆಸ್ಟ್ ಡ್ರೈವ್ ಮಾಡಿ.
ಹ್ಞೂ
ಯಾಕಂದ್ರೆ ಖರ್ಚು ಜಾಸ್ತಿ ಮಾಡ್ಬಿಟ್ಟಿದ್ದೀನಿ, ಹಂಗಾಗಿ ನಾನು ಜಾಸ್ತಿ ಹೇಳ್ತೀನಿ. ಗಾಡಿ ತಗೊಳ್ಳೋರ್ಗೆ ಒಳ್ಳೆ ವರ್ತ್ ಇದು. 2005 ಮಾಡಲು, FC insurance ಎಲ್ಲ ರನ್ನಿಂಗ್, ಟ್ರಾನ್ಸ್ಫರ್ ನಾನೇ ಮಾಡ್ಕೊಡ್ತೀನಿ. 1,75,000 ಕೊಡ್ತೀನಿ. ಬೇರೆ ಒಂದು ಕಂಪೇರ್ ಮಾಡಿದ್ರೆ 1 ಲಕ್ಷಕ್ಕೂ ಸಿಗುತ್ತೆ, ಒಂದು ಕಾಲ್ಗೂ ಸಿಗುತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
175. ಹ್ಞೂ
ಬಟ್ ಈ ಗಾಡಿ ಬಂದು ನೋಡಿ, ಕಂಡೀಷನ್ ಸೂಪರ್ ಆಗಿದೆ, ಹಂಗಾಗಿ ರೇಟ್ ಹೇಳ್ತಾ ಇದ್ದೀನಿ. 1,75,000ಗೆ ಮಾರುತಿ Zen 2005 FC insurance running ಇರೋದು ಗಾಡಿ ಕೊಡ್ತೀನಿ.
ಓಕೆ, ಅದು ಕೂಡ ಖರ್ಚಿಲ್ದೇ ಇರೋಂಥದ್ದು, ಎಲ್ಲನೂ ಕೂಡ ಖರ್ಚು ಮಾಡಿರೋಂಥದ್ದು.
ಹೌದು, ಮಾಡಿಬಿಟ್ಟಿದ್ದೀನಿ
ಓಕೆ, ಪೂರ್ತಿ ಎಲ್ಲನೂ ಕೂಡ ರೆಡಿ ಆಗಿರುತ್ತೆ. ಸೊ ನಿಮ್ಗೆ ಯಾವುದೇ ಥರ ಒಂದು ಕೂಡ ಪ್ರಾಬ್ಲಮ್ ಇರೋದಿಲ್ಲ. ಈಗ ನೀವು ಬೇರೆ ಕಡೆ ಕಡಿಮೆಗೆ ಸಿಗುತ್ತೆ, ತೊಗೊಂಡು ನೀವು ಖರ್ಚು ಮಾಡಿಸ್ಬೇಕಾಗತ್ತೆ. ಬಟ್ ಇದು ಆಲ್ರೆಡಿ ರೆಡಿ ಟು ಡ್ರೈವ್ ಇರುತ್ತೆ, ತೊಗೊಂಡು ಖುಷಿಯಾಗಿ ಓಡಿಸ್ಕೊಂಡು ಹೋಗ್ಬೇಕು ಅಂತ ಒಂದು ಕಂಡೀಷನಲ್ಲಿ ಇರುತ್ತೆ. ಸೊ ಬೇಕು ನಾವು ವಿಸಿಟ್ ಮಾಡ್ಬೋದು. So next ನಿಮಗೆ ಗೊತ್ತು.
sir. 2014 ಮಾಡಲ್ ಓಮಿನಿ, ಇದು ಸಿಂಗಲ್ ಓನರ್ ಗಾಡಿ, ಬರೀ 2,40,000 ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಗಾಡಿನೂ ಅಷ್ಟೇ 60,000 ಇಲ್ಲ ಅಂದ್ರೆ 70,000 ಡೌನ್ ಪೇಮೆಂಟ್ ಕೊಡಿ ಸರ್, ಮಿಕ್ಕಿದೆಲ್ಲ ಲೋನ್ ಮಾಡಿ ಕೊಡ್ತೀನಿ.
2,40,000ಕ್ಕೆ. ಹ್ಞೂ ಮಿಕ್ಕಿದೆಲ್ಲ ಲೋನ್ ಆಗುತ್ತೆ.
ಮಿಕ್ಕಿದೆಲ್ಲ ಲೋನ್ ಮಾಡಿ ಕೊಡ್ತೀನಿ.
ಓಕೆ, ಸೊ ನೋಡಿ, ಇದು ಯುಟಿಲಿಟಿ ವೆಹಿಕಲ್ ಅಂತಲೇ ಹೇಳ್ಬೋದು. ಸೊ ಪ್ರತಿಯೊಂದಕ್ಕೂ ಕೂಡ ನಿಮ್ಗೆ ಯೂಸ್ ಆಗುತ್ತೆ. ಮನೆ ಯೂಸಿಗೆ ಬೇಕಾ, ಇಲ್ಲ ನಿಮ್ಮ ಏನಾದರೂ ಬಿಸ್ನೆಸ್ ಇದ್ದು ಕೆಲಸದ ಯೂಸಿಗೆ ಬೇಕಾ, ಎಲ್ಲದಕ್ಕೂ ಕೂಡ ಯೂಸ್ ಆಗುವಂಥದ್ದು. ಮೈಲೇಜ್ ಅಂತ ನಿಮಗೆ ಗೊತ್ತಿರುತ್ತೆ, 16+ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಈಗ ನಿಮಗೆ ಜೆನ್ ತೋರಿಸಿದೀವಿ, ಸ್ವಿಫ್ಟ್ ತೋರಿಸಿದೀವಿ, ಡಿಸೈರ್ ತೋರಿಸ್ತೀವಿ, ಎಲ್ಲಾನು ತೋರಿಸ್ತೀವಿ. ಈಗ ಮತ್ತೊಂದು ಮಾರ್ಕೆಟಲ್ಲೇ high demand vehicle Ertiga sir, Ertiga ಹೇಳಿ ಸರ್, ಅದು ಕೂಡ ಡೀಸೆಲು.
Ertiga ಹೌದು ಸರ್. 2014 ಮಾಡಲ್ ಗಾಡಿ, ಗಾಡಿ ಮಿಂಟ್ ಕಂಡೀಷನ್, VDI ಗಾಡಿ ಸರ್, ಕ್ಲಾಸ್ ಒನ್ ಇದೆ ಸರ್.
ಹ್ಞೂ ಹ್ಞೂ ಓಕೆ.
ಈಗ ದಸರಾ ಆಫರ್ಸ್ ಕೊಡ್ತೀನಿ ಸರ್, ಬರೀ 5,90,000 ಕೊಟ್ಬಿಡ್ತೀನಿ ಸರ್.
ಹ್ಞೂ 5,90,000ಕ್ಕೆ.
90,000ಗೆ ಸರ್.
ಓಕೆ.
6, 6.25, 6.5 ಎಲ್ಲ ಮಾರ್ಕೆಟ್ ರೇಟ್ ಇದೆ.
ಹ್ಞೂ
ಈಗ ದಸರಾ ಆಫರ್ಸ್ ಕೊಡ್ತೀನಿ. ಡೀಸೆಲ್ ಗಾಡಿ 2014, ಲೋನು ಆಗುತ್ತೆ. 5,90,000 ಕೊಡ್ತೀನಿ, ತಗೊಳ್ಳಿ ಸರ್.
ಓಕೆ, ಎಷ್ಟವರೆಗೂ ಲೋನ್ ಆಗ್ಬೋದು ಸರ್ ಹಾಗಾದ್ರೆ ಇದು?
ಸರ್ ಇದು 4.5ರಿಂದ 5 ಲಕ್ಷ ತನಕ ಲೋನ್ ಆಗುತ್ತೆ.
ಓಕೆ
1 ಲಕ್ಷನೋ ಇಲ್ಲ 90,000ನೋ ಡೌನ್ ಪೇಮೆಂಟ್ ಕೊಡಿ, ಮಿಕ್ಕಿದೆಲ್ಲ ಲೋನ್ ತಗೊಳ್ಳಿ.
ಓಕೆ, ಅದು ಕೂಡ ಡೀಸೆಲ್ ವೇರಿಯಂಟು, ಅಲೋವಿಲ್ಸು ಕೂಡ ಇರುತ್ತೆ.
ಹೌದು
ಮೈಲೇಜ್ ಅಂತ ಹೇಳಿದ್ರೆ ನೀವು ಆರಾಮಾಗಿ 20+ ಮೈಲೇಜ್ ಕೂಡ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡೋದು. ಅಂದರೆ 7 ಸೀಟರಲ್ಲಿ ಮೈಲೇಜ್ ಬೇಕು ಅಂದರೆ ನೀವು ಖಂಡಿತವಾಗಿ ಈ ಗಾಡಿನಂತೂ ಮಿಸ್ಸೇ ಮಾಡ್ಕೋಬಾರ್ದು. ಸೊ ನೋಡಿ ಬೇಕು ಅನ್ನೋರು. So next sir, i20
sir, ಇದು 2014 ಮಾಡಲು i20 Magna diesel.
diesel. Okay.
Diesel ಇದನ್ನು ಗಾಡಿ ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ
ಇದನ್ನ 4,75,000 ಕೊಡ್ತೀನಿ ಸರ್.
475ಗೆ.
4,75,000ಗೆ ಡೀಸೆಲ್ ಗಾಡಿ ಕೊಡ್ತೀನಿ
ಹ್ಞೂ ಓಕೆ, ಡೀಸೆಲ್ ಗಾಡಿ. ಲೋನು ಸರ್ ಇದಕ್ಕೆ
ಸರ್. ಇದು 4 ಲ್ಯಾಕ್ಸ್ ಆಗ್ಬಿಡುತ್ತೆ ಸರ್.
4 ಲ್ಯಾಕ್ಸ್ ಆಗ್ಬಿಡುತ್ತೆ.
ಎಲ್ಲಾನು ಅಷ್ಟೇ, ಈ ಸರಿ ಡೌನ್ ಪೇಮೆಂಟ್ 1 ಲಕ್ಷ ರೂಪಾಯಿ ಮೇಲೆ ಹೋಗ್ಬಾರ್ದು, 1 ಲಕ್ಷ ಒಳಗಡೆನೆ ಇರಬೇಕು.
ಹ್ಞೂ ಓಕೆ. ಹ್ಞೂ
ಹಂಗಾಗಿ ಪ್ಲಾನ್ ಮಾಡ್ಬಿಟ್ಟಿದೀನಿ. 70,000, 75,000, 1 ಲಕ್ಷ, 50,000, 60,000 ನೀವು ಡೌನ್ ಪೇಮೆಂಟ್ ಮಾಡಿ ಲೋನ್ ಮಾಡಿ ಕೊಡ್ತೀನಿ.
ಓಕೆ
ಇದು 4,75,000 ಫೈನಲ್ ರೇಟು, ನೆಗೋಷಿಯಬಲ್ ಆಗಲ್ಲ. ಸೊ ನಿಮಗೆ 75,000 ಕೊಡಿ, ಮಿಕ್ಕಿದ 4 ಲಕ್ಷ ರೂಪಾಯಿ ಲೋನ್ ಮಾಡ್ಕೊಡ್ತೀನಿ.
ಓಕೆ, 75,000 ಡೌನ್ ಪೇಮೆಂಟಲ್ಲಿ.
ಹೌದು
ಸೊ i20 ಅದು ಕೂಡ ನಿಮಗೆ ಡೀಸೆಲ್ ವೇರಿಯಂಟು ಬೇಕು ಅನ್ನೋರು ಇದನ್ನು ಕೂಡ ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು. So next sir.
ಸರ್ ಇಲ್ಲ, ಅದು ಸೋಲ್ಡ್ ಆಗಿದೆ, ಇದು ತಗೊಳ್ಳಿ ಸರ್.
ಹಾಂ, ಹೇಳಿ ಸರ್.
ಇದು 2000 ಮಾಡಲು, ಶೀಲ್ಡ್ ಇಂಜಿನ್ ಕ್ವಾಲಿಸ್ ಇದು.
ಕ್ವಾಲಿಸು. ಹ್ಞೂ
ಶೀಲ್ಡ್ ಇಂಜಿನ್, ಇಂಜಿನ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ
FC running ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ, 4 ಟೈರ್ 90% ಬಟನ್ ಇದೆ.
ಹ್ಞೂ
ಎಲ್ಲಿ ಟಿಂಕರಿಂಗ್ ಕೆಲಸ ಎಲ್ಲ ಸಣ್ಣ ಪುಟ್ಟ ಆಯ್ತು, ಅದು ಮಾಡ್ಬಿಟ್ಟಿದ್ದೀನಿ.
ಓಕೆ. ಹ್ಞೂ
ರನ್ನಿಂಗ್ ಪರ್ಫಾರ್ಮೆನ್ಸ್ ಎಕ್ಸ್ಟ್ರಾ ಕ್ಲಾಸ್ ಇದೆ. ಈ ಗಾಡಿನ ಬರೀ 2,40,000 ಸರ್, ಕ್ವಾಲಿಸ್ ಸರ್.
2,40,000ಕ್ಕೆ.
40,000 ಸರ್. 1 ಲಕ್ಷಕ್ಕೂ ಕ್ವಾಲಿ ಸಿಗುತ್ತೆ, ಅದು ಪರ್ಫಾರ್ಮೆನ್ಸ್ ಬೇರೆ.
ಹ್ಞೂ
ಈ ಪರ್ಫಾರ್ಮೆನ್ಸ್ ಕ್ಲಾಸ್ 1 ಇದೆ. 2,40,000ಗೆ FC insurance running ಇರೋದು ಗಾಡಿ ಕ್ವಾಲಿಸ್ ಕೊಡ್ತೀನಿ. 10 ಜನ ಆರಾಮ್ ಹೋಗೋದು ಫ್ಯಾಮಿಲಿ, ಎಲ್ಲಿ ಬೇಕಾದ್ರೂ ಒಂದು 10 ಜನ ಹಾಕೊಂಡು ಎಲ್ಲಾರು ದೇವಸ್ಥಾನಕ್ಕೆ ಆರಾಮ್ ಒಂದೇ ಗಾಡಿಲಿ ಹೋಗ್ಬಿಟ್ಟು ಬರ್ಬೋದು ಸರ್.
ಹೌದು. <laughs> ಓಕೆ
ಅಂತದ್ ಗಾಡಿ ಬರೀ 2,40,000 ಕೊಡಿ, ಗಾಡಿ ತಗೊಳ್ಳಿ
ಓಕೆ. ಸೊ ನೋಡಿ ಕ್ವಾಲಿಸು, ಅದು ಕೂಡ low budget family vehicle. Okay, next sir.
Sir. ಈ ಗಾಡಿ ಬಂದು 2016 ಮಾಡಲು. ಆಫೀಸಲ್ಲಿ ನಿಮಗೆ ವೈಟ್ ಕಲರ್ ವರ್ಣ ತೋರಿಸಿದೆ, ಇದು black colour, same detail.
ಹ್ಞೂ ಹ್ಞೂ
2016 ಮಾಡಲು, ಸಿಂಗಲ್ ಓನರ್, ಇದು ಬಿಲೋ 50,000 ಕಿಲೋಮೀಟರ್ ಒಳಗಡೆ ಓಡಿದೆ. 1.6 SX petrol automatic, ಇದು ಆಟೋಮೆಟಿಕ್.
okay. ಹ್ಞೂ
ಇದು ಅದೇ ರೇಟ್ ಕೊಡ್ತೀನಿ, 5,75,000 ಕೊಡಿ ಸರ್.
5.75ಕ್ಕೆ.
5.75, ಬರೀ 75,000 ಡೌನ್ ಪೇಮೆಂಟ್ ಕೊಡಿ, 5 ಲಕ್ಷ ಲೋನ್ ಮಾಡ್ಕೊಡ್ತೀನಿ.
ಓಕೆ, ಅದು ಕೂಡ ಬ್ಲ್ಯಾಕ್ ಬ್ಯೂಟಿ. ಸೊ ನೀವು ನೋಡ್ತಾ ಇರ್ಬೋದು, ಒಳ್ಳೆ ಕರಿ ಚಿರತೆ ಇದ್ದಂಗೆ ಇರುತ್ತೆ.
ಬ್ಲಾಕ್ ಬ್ಯೂಟಿ, ಒಂದು ವೈಟ್ ಇದೆ, ಒಂದು ಬ್ಲಾಕ್ ಇದೆ, ಸೇಮ್ ವೇರಿಯಂಟ್, ಯಾವ್ದು ಡಿಫ್ರೆನ್ಸೇ ಇಲ್ಲ.
ಹ್ಞೂ ಹ್ಞೂ
ಅದು ವೈಟ್ ಕಲರ್, ಇದು ಬ್ಲಾಕ್ ಕಲರ್, ರೇಟು ಫೈನಲ್ ಅಷ್ಟೇ 5,75,000.
ಹ್ಞೂ
75,000 ಕೊಡಿ, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ.
ಓಕೆ, 75,000ಗೆ.
ಇದಾಗಿದೆ.
ಓಕೆ, ಸ್ವಿಫ್ಟ್ ಆಗಿದೆ. ಕ್ರೂಸು?
ಕ್ರೂಸ್ ಇಲ್ಲ ಬಿಡಿ ಸರ್,
ಹೌದಾ? ಯಾಕೆ ಸರ್?
ಇದು ನಾನೇ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾ
ಓಕೆ, ಹಂಗೆ ಹಂಗೆ ಇರಲಿ, ರೆಕಾರ್ಡ್ ಇರಲಿ ಸರ್. ಇದು
ಇದ್ದೀನಿ ಸರ್. ಇಲ್ಲ ಸರ್, ಅದು ಈಗ ಸದ್ಯ ಕೊಡಲ್ಲ.
ಯಾಕೆ ಸರ್?
ಇಲ್ಲ, ಇನ್ನೊಂದು ಗಾಡಿ, ಇನ್ನೊಂದು 2-3 ಗಾಡಿ ರೆಡಿ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಿಮ್ಮನ್ನಿಟ್ಟೆ ನಾನು ಯೂಟ್ಯೂಬ್ ಚಾನಲ್ ಮಾಡ್ತೀನಿ.
ಹ್ಞೂ
ಇದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇದೆ, ಅದು ಮಾಡಿ ಕೊಡ್ತೀನಿ.
ಸರ್, ಮಿಸ್ಸೇ ಮಾಡಬೇಡಿ. ಹ್ಞೂ ಓಕೆ, ಯಾಕಂದರೆ ಪ್ರತಿಯೊಬ್ಬರು ಕೂಡ ಕೇಳೋಂಥದ್ದು ಅದು ವಿಂಟೇಜ್ ಕಲೆಕ್ಷನ್ಗೆ ಆಗ್ಬಿಡುತ್ತೆ ಇದೆಲ್ಲ.
ಹೌದು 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 ಸರ್.
ಓಕೆ, ಸೊ ನೋಡಿ ಇನ್ನೂ 3 ಗಾಡಿ ರೆಡಿ ಆಗ್ತಿದೆ ಅಂತ ಇದೇ ಥರ. ಸೊ ಎಲ್ಲನೂ ಕೂಡ ಬಂದಾಗ ಸೊ ಅದ್ರದ್ದು ಕೂಡ ನಾವು ವಿಡಿಯೋ ಮಾಡ್ತೀವಿ. ಬನ್ನಿ ಈಗ ನೆಕ್ಸ್ಟ್ ವೆಹಿಕಲ್ ಯಾವುದಿದೆ ತೋರಿಸ್ಕೊಡ್ತೀವಿ ಸರ್. ಈ ಗಾಡಿ ಡೀಟೇಲು?
Sir 2013 Amaze, single owner ಗಾಡಿ, ಅದನ್ನು ಆಟೋಮೆಟಿಕ್ ಪೆಟ್ರೋಲ್ ಗಾಡಿ, Automatic petrol.
ಹ್ಞೂ ಆಟೋಮೆಟಿಕ್ ಪೆಟ್ರೋಲು. Okay,
3,60,000 ಕೊಡ್ತೀನಿ ಸರ್.
3.60ಕ್ಕೆ.
3,60,000ಗೆ 13 ಮಾಡಲು ಆಟೋಮೆಟಿಕ್ ಗಾಡಿ ಕೊಡ್ತೀನಿ. ಇದನ್ನ ಬರೀ 60,000 ಕೊಡಿ ಸಾಕು, ಮಿಕ್ಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ.
ಓಕೆ, 60,000 ಡೌನ್ ಪೇಮೆಂಟಲ್ಲಿ ಅಮೇಜು.
ಅಮೇಜ್.
ಇಲ್ಲ ನಿಮಗೆ ಪೆಟ್ರೋಲ್ ಬೇಡ ಸರ್, ಡೀಸೆಲ್ ಬೇಕಾದರೆ ಡೀಸೆಲ್ ಆಲ್ರೆಡಿ ಒಂದು ವಿಡಿಯೋ ಇದೇ ವಿಡಿಯೋದಲ್ಲಿ ನಾವು ಹಿಂದೆನೇ ತೋರಿಸಿದ್ವಿ. ಬೇಕಾದ್ರೆ ಇನ್ನೊಂದಿದೆ ಅಮೇಜು.
ಇನ್ನೊಂದು ಗಾಡಿನೂ ಡೀಸೆಲ್ ಇದೆ ಅಮೇಜ್. ಹೌದು, ಮೆರೂನ್ ಅಮೇಜ್ ಇದೆ, ಸಿಲ್ವರ್ ಅಮೇಜ್ ಇದೆ, ಇದು ಎರಡು ಡೀಸೆಲ್.
ಹ್ಞೂ ಹ್ಞೂ ಹ್ಞೂ
ಇದು ಮೆರೂನ್ ಅಮೇಜ್ ಬಂದು ಇದು petrol automatic Sir.
okay sir.
ಇದು ಕೂಡ 2013 ಮಾಡಲ್ ಅಮೇಜು.
ಹ್ಞೂ ಹ್ಞೂ
ಆಲ್ರೆಡಿ ಅಲ್ಲೊಂದು ಅಮೇಜ್ ತೋರಿಸಿದೆ, ಮೆರೂನ್ ಕಲರು, ಇದು ಸಿಲ್ವರ್ ಕಲರು, ಇದೂ ಡೀಸೆಲ್ ಗಾಡಿ, ತುಂಬಾ ಚೆನ್ನಾಗಿದೆ.
ಓಕೆ. ಹ್ಞೂ
2013 ಸಿಂಗಲ್ ಓನರು. ಈ ಗಾಡಿನ ನಿಮಗೆ 3,85,000 ಕೊಡ್ತೀನಿ ಸರ್.
3.85ಕ್ಕೆ.
3,85,000, 85,000 ಡೌನ್ ಪೇಮೆಂಟ್ ಕೊಡಿ, 3 ಲಕ್ಷ ರೂಪಾಯಿ ಲೋನ್ ಆಗುತ್ತೆ.
ಓಕೆ, 85,000.
ಮೈಲೇಜ್ ಜಾಸ್ತಿ ಬರುವಂಥದ್ದು ಗಾಡಿ, 18 to 20 guarantee mileage ಬರುತ್ತೆ.
ಓಕೆ, ಸೊ ನೀವೇನಾದರೂ ಜಾಸ್ತಿ ಮೈಲೇಜ್ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಮತ್ತು ಒಳ್ಳೆ ಸೆಡನ್ ವೆಹಿಕಲ್ ಇರಬೇಕು, ಒಳಗಡೆ ತುಂಬಾ ಒಳ್ಳೆ ಬೂಟ್ ಸ್ಪೇಸ್ ಇರಬೇಕು, ಕಂಫರ್ಟಬಲ್ ಬೇಕು ಅನ್ನೋರಿಗೆ ಸೊ ಈ ಗಾಡಿ ಕೂಡ ಒಳ್ಳೆ ಗಾಡಿನೇ. ಸೊ ಬೇಕು ಅನ್ನೋರು ವಿಸಿಟ್ ಮಾಡಿ.
ಮತ್ತೆ ಇನ್ನೊಂದು ಲೋ ಬಜೆಟ್ ತೋರಿಸ್ತೀನಿ ಬನ್ನಿ ಸರ್.
ಓಕೆ, ಯಾವುದಿದೆ ಸರ್ ಲೋ ಬಜೆಟಲ್ಲಿ?
ಗೆಟ್ಸು
ಗೆಟ್ಸು. ಓಕೆ, ಹೇಳಿ sir. Getz, Hyundai Getz, K04 Bangalore registered vehicle.
Sir, 2009 ಮಾಡಲ್ ಇದು.
ಹ್ಞೂ
FC ನಾನೇ ಮಾಡಿಸಿದ್ದೀನಿ, ಆಲ್ರೆಡಿ ರನ್ನಿಂಗ್ ಇದೆ.
ಹ್ಞೂ
ಇನ್ಸೂರೆನ್ಸು ಮಾಡಿದ್ದೀನಿ, ಇನ್ಸೂರೆನ್ಸು ರನ್ನಿಂಗ್ ಇದೆ. ನಾಲ್ಕು ಟೈರ್ ಹೊಸದಿದೆ.
ಹ್ಞೂ
ಬರೀ 1,65,000 ಕೊಡಿ ಸರ್.
1.65.
ಹೌದು, AC cooling ಎಲ್ಲ ಸಕ್ಕದಾಗಿದೆ ಪರ್ಫಾರ್ಮೆನ್ಸ್.
ಓಕೆ
1,65,000ಗೆ ವಿತ್ ಟ್ರಾನ್ಸ್ಫರ್ ಕೊಡ್ತೀನಿ, ಬನ್ನಿ.
ಓಕೆ, 1,65,000ಗೆ. ಓಕೆ ಸರ್, ನೆಕ್ಸ್ಟ್ ಸರ್.
ಹೌದು, ಬನ್ನಿ ಹಂಗೆ.
ಹಾಂ, ಇನ್ನು ವೆಹಿಕಲ್ಸ್ ತುಂಬಾ ಇರುತ್ತೆ ಇಲ್ಲಿ, ಸೊ ಡೀಟೇಲ್ ತಿಳಿಸ್ಕೊಡ್ತೀವಿ. ಯಾವುದು ಸರ್ ಇವಾಗ?
ಇಲ್ಲ ಇಲ್ಲ ಇಲ್ಲ
ಓಕೆ, ಹೇಳಿ ಡೀಟೇಲ್ ಸರ್ ಇದ್ರದ್ದು.
ಸರ್, ಇದು ಟಾಟಾ ಮಾಂಜಾ ಅಂದ್ರೆ ಎಲ್ಲಾರ್ಗೂ ಇಷ್ಟ.
ಹ್ಞೂ
ಯಾಕಂದ್ರೆ ಡೀಸೆಲ್ ಅಲ್ಲಿ ರಫ್ ಯೂಸ್ ಮಾಡ್ಬೇಕಾಗಿರೋದು ಗಾಡಿ.
ಹ್ಞೂ ಹ್ಞೂ
ಎಷ್ಟೇ ರಫ್ ಯೂಸ್ ಮಾಡಿದ್ರು ಹಂಗೆ ಓಡ್ತಾ ಇರೋದು ಗಾಡಿ ಇದು. ಸೊ 2012 make, 13 registration, single owner ಗಾಡಿ, ಕ್ವಾಡ್ರಾಜೆಟ್ ಇಂಜಿನ್ ಇದು.
ಹ್ಞೂ ಹ್ಞೂ ಓಕೆ.
ಈ ಗಾಡಿನ ಹೇಳ್ತಾ ಇರೋ ಪ್ರೈಸ್ 3 ಲ್ಯಾಕ್ಸ್ ನಾನು.
ಹ್ಞೂ
ಬಟ್ ಆದ್ರೆ 2,75,000ಗೆ 2012 make, 13 registration ಗಾಡಿ ಕೊಡ್ತೀನಿ, ಡೀಸೆಲ್ ಗಾಡಿ.
ಓಕೆ, 275ಗೆ.
ಹೌದು
ಓಕೆ, 2,75,000ಕ್ಕೆ.
ಹೌದು.
Okay, next sir.
ಈ ಗಾಡಿ ಸರ್.
ಓಕೆ, ಹೇಳಿ ಸರ್. ಸ್ವಿಫ್ಟು.
ಸರ್, ಈ ಗಾಡಿ 2015 ಮಾಡಲು, ಸಿಂಗಲ್ ಓನರು.
ಹ್ಞೂ
ಇದನ್ನು ಲೋ ರಿಬನ್ನು ಗಾಡಿ, ಎಕ್ಸ್ಟ್ರಾ ಕ್ಲಾಸ್ ಇದೆ, ಎಲ್ಲಾ ಸರ್ವಿಸು ಶೋರೂಮ್ ಸರ್ವಿಸ್ ಆಗಿದೆ.
ಓಕೆ. ಹ್ಞೂ ಹ್ಞೂ
ಈ ಗಾಡಿನ ನಿಮಗೆ 4,85,000 ಕೊಡ್ತೀನಿ ಸರ್.
ಓಕೆ, 4.85ಕ್ಕೆ.
ಹೌದು, 4,85,000ಗೆ ಸ್ವಿಫ್ಟು LXI ಕೊಡ್ತೀನಿ, ಸಿಂಗಲ್ ಓನರ್ ಗಾಡಿ.
ಹ್ಞೂ ಸಿಂಗಲ್ ಓನರು sir.
ಹೌದು,
Ambulance sir.
Sir, 2014 ಮಾಡಲ್ಲು.
ಹ್ಞೂ
ಗಾಡಿ ತುಂಬಾ ಚೆನ್ನಾಗಿದೆ.
ಓಕೆ.
ಆಂಬ್ಯುಲೆನ್ಸ್ ಲೈಸೆನ್ಸ್ ಇದೆ. ಆಂಬ್ಯುಲೆನ್ಸ್ ಇದು, ಕನ್ವರ್ಟೆಡ್ ಗಾಡಿ ಅಲ್ಲ ಇದು.
ಹ್ಞೂ 4.25 ಲಕ್ಷಕ್ಕೆ.
4.5 ಲಕ್ಷ ಕೊಡ್ತೀನಿ. 4.5 ಲಕ್ಷ, 2014 ಮಾಡಲು, 4.5 ಲಕ್ಷ ಕೊಡ್ತೀನಿ.
ಹ್ಞೂ ಓಕೆ, 4.25 ಲಕ್ಷಕ್ಕೆ, ಅದು ಕೂಡ ಬಲೆರೋ ಆಂಬ್ಯುಲೆನ್ಸ್ ಆಗಿರುವಂಥದ್ದು, ಲಾಂಗ್ ಚಾರ್ಜ್ ಇದು.
ಹೌದು, ಲಾಂಗ್ ಚಾಸಿ. ಲಾಂಗ್ ಚಾಸಿ ಇದು.
ಹ್ಞೂ
ಆಂಬ್ಯುಲೆನ್ಸ್ ಅಂದ್ರೆ ಬೆಲ್ಲೂರಲ್ಲಿ ಬರೋದೇ long chassis. So long chassis ಗಾಡಿ ನಿಮಗೆ ಬರೀ 4.5 ಲಕ್ಷ ಕೊಡ್ತೀನಿ.
okay
2014 ಮಾಡಲು, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ.
ಓಕೆ ಸರ್.
ಬನ್ನಿ, ಒಂದು ಫೋರ್ಡ್ ಫಿಗೋ ಇದೆ, ತೋರಿಸ್ಬಿಡ್ತೀನಿ.
Okay sir.
Sir, 2014 ಮಾಡಲ್ಲು, Class 1 ಗಾಡಿ, diesel, titanium top end diesel ಗಾಡಿ.
Ford Figo. ಹಾಂ, ಓಕೆ.
ಇದನ್ನು ನಿಮಗೆ ಮೈಲೇಜ್ ಜಾಸ್ತಿ ಬರುತ್ತೆ. ಸಿಂಗಲ್ ಓನರ್ ಗಾಡಿ. ಈ ಗಾಡಿ ಹೇಳ್ತಾ ಇರೋ ಪ್ರೈಸೇ ಬೇರೆ, ಬಟ್ ದಸರಾ ಆಫರ್ ಕೊಡ್ತೀನಿ, 3.5 ಲಕ್ಷ ಕೊಡ್ತೀನಿ.
3.5 ಲಕ್ಷಕ್ಕೆ.
3.5 ಲಕ್ಷಕ್ಕೆ 14 ಟೈಟಾನಿಯಂ ಕೊಡ್ತೀನಿ.
ಹ್ಞೂ
ನೀವು ಬರೀ 50,000 ಕೊಡಿ, 3 ಲಕ್ಷ ರೂಪಾಯಿ ಲೋನ್ ಆಗುತ್ತೆ.
3 ಲಕ್ಷ ಲೋನ್ ಆಗುತ್ತೆ, 50,000 ಡೌನ್ ಪೇಮೆಂಟಲ್ಲಿ ಫೋರ್ಡ್ ಫಿಗೋ.
ಹೌದು ಹೌದು
ಓಕೆ, ಅದು ಕೂಡ ಡೀಸೆಲ್ ವೇರಿಯಂಟು, 20+ ಮೈಲೇಜ್ ಬರುವಂಥ ಗಾಡಿ.
ಹೌದು ಸರ್.